ಇವತ್ತು ಒಂದು ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಒಂದು ವಿಷಯದ ಬಗ್ಗೆ ಮಾತಾಡಬೇಕು. ಏನಂತಂದರೆ, ತಮಗೆ ಸೊಂಟ ನೋವು ಬಂದು ಅದು MRI scan ಮಾಡಿಸಿ ಡಿಸ್ಕ್ ಬಲ್ಜ್ ಆಗಿದೆ ಅಂತ ನೋಡಿಕೊಂಡು, ಅದಾದಮೇಲೆ ಸರ್ಜರಿ ಆಗಿ, ಸರ್ಜರಿ ಆದಮೇಲೆ ತಮ್ಮ ಎರಡೂ ಕಾಲುಗಳು ತುಂಬ ತೊಂದರೆಯಾಗಿ, ಆ ಥರ ಇರ್ತಕ್ಕಂಥ ಒಂದು ಕಾಂಪ್ಲಿಕೇಶನ್ ಆದಮೇಲೆ ಅವರ ಲೈಫ್ ಒಂದು 4 ಇಯರ್ಸ್ ಯಾವ ಥರ ಇತ್ತು, ಅದಾದಮೇಲೆ ಟ್ರೀಟ್ಮೆಂಟ್ ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರಿಗೆ ಹೆಂಗೆ ರಿಕವರಿ ಆಗ್ತಾ ಹೋಯ್ತು, ಇವಾಗ ಅವರು ವಾಕರ್ನ ಸಪೋರ್ಟ್ ಇಲ್ಲದೇ 10 ರೌಂಡ್ಸು ಆರಾಮಾಗಿ ನಡೀತಕ್ಕಂಥ ಒಂದು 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 ಉದಾಹರಣೆ, ಅದನ್ನು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸರ್ ನಮಸ್ಕಾರ ಸರ್.
ಹಾಂ, ನಮಸ್ಕಾರ
ಸರ್, ನಿಮ್ಮ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿ.
ಸರ್. ನನ್ನ ಹೆಸರು ಹನುಮಂತಪ್ಪ ಅಂತ, ನಾವು ವಿಜಯನಗರದವರು. ನನಗೆ 4 ವರ್ಷದಿಂದ ಸ್ವಲ್ಪ ಎಡೆ ಬಿದ್ದಿತ್ತು ಸರ್. ಎಡೆ ಬಿದ್ದಾಗ ಹಂಗೆ ಒಮ್ಮೆಟ್ಟಿಗೆ ಚಳಕ್ ಅಂತ ಹಿಡ್ಕಂದ್ ಮ್ಯಾಕ್ ಎದ್ದಾಳಲೆ ಅಲ್ಲ ಸರ್ ನಾನು. ಆ ತಿರುಗ ಇದು ಆಸ್ಪತ್ರೆಗೆ ಹೋದ್ವಿ ರೀ, ಎಲ್ಲ ದಾವಣಗೆರೆಗ MRI ಮಾಡಿದ್ರು, ಡಿಸ್ಕ್ ಬಲ್ಜ್ ಆಗಿದೆ ಅಂತಂದು ಹೇಳಿದರು. ಅವ್ರು ಆಪ್ರೇಷನ್ ಹೇಳಿದ್ರು. ನಾನು ಒಂದು 3 ತಿಂಗಳು ವೆಯ್ಟ್ ಮಾಡಿ ಆ ಕಡೆ ಈ ಕಡೆ ಮನ್ಯಾಗ ರೆಸ್ಟ್ ತಗೊಂಡ್ರೆ ನೋಡಿದ್ರೆ ಅದು ಮತ್ತು ಹೆಂಗತ್ತ ಹಂಗಾಯ್ತು. ತಿರುಗಿ ನಾನು ಮಂಗ್ಳೂರಿಗೆ ಹೋಗಿ ಆಪ್ರೇಷನ್ ತೋರಿಸಿದ್ರೆ ಅವರು MRI ಮಾಡಿ ಆಪ್ರೇಷನ್ ಅಂದರು. ಅವರು 100% 3 ತಿಂಗಳು ಓಡಾಡ್ತಿ ಅಂತ ಹೇಳಿದ್ರು. ಆ ಡಾಕ್ಟರ್ ನಂಬ್ದಂಗೆ ದೇವ್ರು ನಂಬ್ದ ಯಾ ಬೇರೆ ನಂಬಕ್ಕಾದ್ರೆ ಡಾಕ್ಟರ್ ನಂಬಿ ನಾನು ಆಯ್ತು ರೀ ಮಾಡ್ರಿ ಆಪರೇಷನ್ ಅಂದು ಆಪರೇಷನ್ ಆಯ್ತು ರೀ. ತಿರ್ಗ ಅವ್ರು 3 ತಿಂಗಳಾಯ್ತು, 3 ವರ್ಷ ಆದ್ರೂ ಕಾಲು ಸ್ಟ್ರೆಂತ್ ಬರಲಿಲ್ಲ, ಓಡಾಡಕ ನಿಲ್ಲಕ್ಕೆ ಬರ್ತಿದ್ದಿಲ್ಲ. ನನಗೆ ಸಾಕಾಗಿ ಆ ಕಡೆ ಈ ಕಡೆ ತೋರಿಸಿ ಎಲ್ಲ ಥರ ಅಡ್ಡಾಡಿ ಸಾಕಾಗಿ ಸುಮ್ಮನೆ ರೆಸ್ಟ್ ತಗೊಂತಾನೆ ಇದ್ರಿ. ತಿರುಗಿ ಯೂಟ್ಯೂಬ್ನ ನೋಡ್ಕೊಂಡು ನಮ್ಮ ಬೆಂಗಳೂರಾಗ Dr.ರಾಕೇಶ್ ಸರ್ದು ಯೂಟ್ಯೂಬ್ನಾಗ ಬಂತು. ಅದನ್ನ ನೋಡ್ಕೊಂಡು ನಮ್ಮ ಮನೆಗೆಲ್ಲ ಸಪೋರ್ಟ್ ಮಾಡಿದ್ರು, ಇಲ್ಲ ಅಲ್ಲಿ ಒಂದ್ಸರಿ ಹೋಗಿ ಬರೋಣ, ಈಗೆಲ್ಲರೂ ಇಂಜೆಕ್ಷನ್ ಮೇಲೆ ಆರಾಮ್ ಮಾಡ್ತಾರ ಅವರು, ಆಪರೇಷನ್ ಆದಾರ್ಗಿ ನೋಡಿ ಆರಾಮ್ ಮಾಡ್ತಾರ ಅಂದ್ರೆ ನಾನು ಆ ನಂಬಿಕೆ ಮೇಲೆ ನಮ್ಮ ಮನೆಯವ್ರನ್ನ ಕರ್ಕೊಂಡ್ಬಂದು ಅಡ್ಮಿಟ್ ಆದ ಸರ್. ಅಡ್ಮಿಟ್ ಆಗಿ ಇಂಜೆಕ್ಷನ್ ಮಾಡಿದ್ರು, ಎಲ್ಲ ನೋಡಿದ್ರು, ಹಳೆವೆಲ್ಲ ರೆಕಾರ್ಡ್ಸ್ ನೋಡಿ ಅದ್ರ ಮೇಲೆ ಟ್ರೀಟ್ಮೆಂಟ್ ಕೊಟ್ಟರು ರಾಕೇಶ್ ಸರ್. ಈಗ ನನಗೆ ಒಂದೇ ದಿನ ಇಂಜೆಕ್ಷನ್ ಮಾಡಿದ್ರು, ದಿನಕ್ಕೆ ದಿನ ಒಂದು 5-5% 5-5% ಆರಾಮ ಆಗ್ತಾ ಈಗ 5-6 ದಿನಕ್ಕೆ ಸ್ಟ್ಯಾಂಡ್ ಬಿಟ್ಟು ನಿಂತ್ಕೊಂಡಂಗ ಆತ್ ಸರ್. ನಿಂತ್ಕೊಂಡ ಮೇಲೆ ಹಂಗ ಒಂದೊಂದು ಹೆಜ್ಜೆ ಇಟ್ರಿ, ಈಗ ಒಂದು 10 ರೌಂಡ್ ಓಡಾಡೋಟ್ಟು ಶಕ್ತಿ ಬಂದೈತೆ ಸರ್. ನನಗೆ ಬರ್ತೈತೆ ಅಂತ ಕಾನ್ಫಿಡೆನ್ಸ್ ಐತ್ರಿ. ಅದಕ್ಕಾಗಿ ನಾನು ನೆಕ್ಸ್ಟ್ ನಾ ಟ್ರೀಟ್ಮೆಂಟ್ ತಗೊಂಡು ರಾಕೇಶ್ ಸರ್ ಹೇಳಿದಾರ, ಓಡಾಡ್ತೇಪ್ಪ ಮುಂದಿನ ಅಂತ ಆಗ್ತಿ ಅಂತ ಹೇಳಿದಾರ. ಆ ನಂಬಿಕೆ ಮೇಲೆ ನಾನು ಇನ್ನೂ 3-4 ಸರಿ ಬಂದು ತೋರಿಸಿ ಅಂತ ಆರಾಮಾಗ್ತೇನೆ ಸರ್. ರಾಕೇಶ್ ಸರ್ಗೆ ನಮಸ್ಕಾರ.
Thanks sir. Sir, ನಿಮಗೆ ಈ ಸಮಸ್ಯೆ ಫಸ್ಟು ಸ್ಟಾರ್ಟ್ ಆಗಿದೆ ಹೆಂಗೆ? ಏನಕ್ಕೆ ನೀವು MRI ಅಥವಾ ಏನಕ್ಕೆ ಪೇಯ್ನ್?
ಸರ್, ಅದು ನಾವು ಹೊಲ ಕೆಲಸ ಮಾಡ್ತಾ ರೈತರಲ್ರಿ, ಒಟ್ಟು ಹೆವಿ ಕೆಲಸ ಮಾಡ್ತಾ ಮಾಡ್ತಾ ಸೊಂಟ ಸ್ವಲ್ಪ ನೋವು ಇರುತ್ತೆ. ಅದು ನೋವು ಇರ್ತಾ ಇರ್ತಾ ಕಾಲು ಸೆಳೆತ ಶುರುವಾಯ್ತು.
ಸೊಂಟ ನೋವು ಅಂತ ಬೆನ್ನು ನೋವು, ಬೆನ್ನು ನೋವು.
ಬೆನ್ನು ನೋವು ಸರ್, ಫಸ್ಟ್ ಸೊಂಟ ಸರ್.
ಹಾಂ ಹಾಂ.
ಆಮೇಲೆ ಕಡೆಗೆ ಅದು ಹೆಚ್ಚಿಗೆ ಆಗ್ತಾನೆ ಆಗ್ತಾನೆ ಹೋತ್ರಿ, ಕಾಲು ಸೆಳೆತ ಬಂತು. ಅಲ್ಲೇ ನಮ್ಮ ದಾವಣಗೆರೆ ಒಳಗನ ಕಿರುಮುಳಿ ಡಾಕ್ಟರ್ಗೆ ಅವ್ರು ಮಂಡಿ ಸೌದತ್ತಿ ಅನ್ನೋದು, ನರ ವೀಕ್ ಅನ್ನೋದು, ಬರೀ ಎಲ್ಲ ಮಂಡಿ ಎಲ್ಲಿ ತೋರಿಸಿದ್ರು ಮಂಡಿ ಸೌದತ್ತಿ ಅನ್ನೋದು. ಅದು ತಿರುಗಿ MRI ಅನ್ನ ಬಿದ್ದ ಮೇಲೆ MRI ಮಾಡಿಸಿದ್ವಿ, ಅವಾಗ ಗೊತ್ತಾಗ್ತದೆ ಡಿಸ್ಕ್ ಬಲ್ಜ್ ಐತಿ.
ಓ, ಬೀಳಕ್ಕಿಂತ ಮುಂಚೆನೆ ಪ್ರಾಬ್ಲಮ್ ಇತ್ತು.
ಪ್ರಾಬ್ಲಮ್ ಇತ್ತು ಸರ್. ಅದು ಮುಂಚೆ ಒಂದು 6-7 ತಿಂಗಳು ಇತ್ತು ಸರ್.
ಎಷ್ಟು ವರ್ಷ ಮುಂಚೆ ಇತ್ತು? 6 ತಿಂಗಳು.
6 ಎಲ್ಲ ಕಡೆಗೆ ತೋರಿಸಿ ಸರ್, ಮಸಾಜ್ ಮಾಡಿಸಿದ್ ಸರ್ ಧಾರವಾಡದಾಗ. ಅಲ್ಲಿ ಕೇರಳದ ಡಾಕ್ಟರ್ ಮಸಾಜ್ ಮಾಡಾರಿದ್ರೆ ಅಲ್ಲಿ ನಮ್ಮ ಸಂಬಂಧಿಕರಿದ್ರೆ ಅಲ್ಲಿ ಒಂದು 8-10 ಕಿಲೋಮೀಟರ್ಸ್ ಅಲ್ಲಿ ಏನು ಒಂದು ಇಷ್ಟೂ ಆರಾಮಾಗಲ್ಲ. ತಿರುಗಿ ಎಷ್ಟು ಗುಳಿಗೆ ನುಂಗಿದ್ರು ಯಾವುದಕ್ಕೂ ಆರಾಮಾಗಿಲ್ಲ ಸರ್. ಲಾಸ್ಟ್ ಹಂಗಾಗಿ ನಾವು ಸರ್ಜರಿಗೆ ಹೋಗಿದ್ವಿ ಸರ್.
ಅದಾದ್ಮೇಲೆ ಬಿದ್ದಿತ್ತು.
ಹ್ಞೂ ಸರ್.
ಅದಾದ್ಮೇಲೆ ಎಡವಿ ಬಿದ್ದಿತ್ತು.
ಹಾಂ, ಅದೇ ಅದು ಅಂದ್ರೆ ಹಾಂ ಗೊತ್ತಾಯ್ತು ಸರ್.
ಅವಾಗ ನೀವು MRI scan ಮಾಡಿದ್ರೆ
ಡಿಸ್ಕ್ ಅವ ಡಾಕ್ಟರ್ ಯಾರು MRI ಮಾಡ್ಸಂತ ಹೇಳಿದ್ರು ಸರ್. ಸುಮ್ಮನೆ ಮನ್ಸು ಸೌದತ್ತಪ್ಪ, ಹೆವಿ ಕೆಲಸ ಮಾಡ್ತೀನಿ ನೀನು, ರೆಸ್ಟ್ ತಗೋ.
ಮಂಡಿ ನೋವು ಇತ್ತು, ಸೊಂಟ ನೋವು ಎರಡು, ಬೆನ್ನು ನೋವು ಎರಡು ಇತ್ತು.
ಹ್ಞೂ
ಆಮೇಲೆ ಬಿದ್ದು ಆದ್ಮೇಲೆ ನೀವು ಉಡುಪಿ ಇದು MRI ಮಾಡಿದ್ಮೇಲೆ ಅವಾಗ ಸರ್ಜರಿಗೆ ಡೈರೆಕ್ಟ್ ಆಗಿ ಫಸ್ಟ್ ಟೈಮ್
ಹಾಂ ಸರ್, ಫಸ್ಟ್ ಟೈಮ್ ಸರ್ಜರಿಗೆ ಅಂತ ಹೇಳಿದ್ರು ಸರ್. ನನಗೆ ಭಯಂಕರ ಉರಿ ಕಾಲು, ನಂಗೆ ಕರೆಂಟ್ ಹೊಡೆದಂಗ ಸರ್, ಚಳಕ್ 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 ಅಂತ. ಆತ ನೋವು ತಡ್ಕರಲ್ಲ, ನಾನು ಆ ಸರ್ಜರಿಗೆ.
ಅಂದ್ರೆ ಫುಲ್ ಕರೆಂಟ್ ಹೊಡೆದ ನೀವು ಬಿದ್ಮೇಲೆ ಜಾಸ್ತಿ ಆಯ್ತು, ಹಳೆ ನೋವು ಜಾಸ್ತಿ ಆಯ್ತು.
ಹ್ಞೂ ಸರ್. ಹ್ಞೂ, ಹಳೆ ನೋವು ಬಿದ್ದ ಮೇಲೆ ಜಾಸ್ತಿ ಆಗುತ್ತೆ ಸರ್.
ಓಕೆ.
ಹ್ಞೂ, ಆ ನೋವು ತಡ್ಕರಲ್ಲ, ನಾನು ಸರ್ಜರಿ ಮತ್ತೆ.
ಸೊಂಟ ನೋವು ಇತ್ತು, ಬೆನ್ನು ನೋವು ಇತ್ತು, ಕಾಲು ನೋವು ಇತ್ತು, ಅದ್ರ ಜೊತೆಗೆ ಕರೆಂಟ್ ಹೊಡೆದಂಗೆ ಹೊಡಿತು.
ಹ್ಞೂ ಹ್ಞೂ ಚಳಕ್ ಚಳಕ್ ನರ ಜಗ್ಗ ಸರ್.
ನೀವು ಬಿದ್ದು ಎಷ್ಟು ತಿಂಗಳು ಆಗೋವರೆಗೂ ಸರ್ಜರಿ ವೆಯ್ಟ್ ಮಾಡಿದ್ರಿ?
3 ತಿಂಗಳು ವೆಯ್ಟ್ ಮಾಡಿ ಸರ್, ರೆಸ್ಟ್ ತಗೊಂಡೆ.
ಓಕೆ.
ಅದು ಮತ್ತು ಟ್ರೀಟ್ಮೆಂಟ್ ಕೊಟ್ಟರು ಸರ್ ಇಲ್ಲಿ ದಾವಣಗೆರೆ ಒಳಗೆ.
ಆ ಟೈಮಲ್ಲಿ ಏನ್ ಟ್ರೀಟ್ಮೆಂಟ್ ಟ್ರೈ ಮಾಡಿದ್ರಿ? ಹಾ ಹಾ.
ಆದ್ರೆ ಅದು ಏನು ಉಪಯೋಗ ಆಗಲಿಲ್ಲ ಸರ್.
ಏನ್ ಟ್ರೀಟ್ಮೆಂಟ್ ಕೊಡ್ತೀವಿ?
ಅದೇ ಗುಳಿಗೆ ಕೊಡೋದು ಸರ್, ಏನು ಅದನ್ನ ಬಿಟ್ಟರೆ ಏನಿಲ್ಲ ಸರ್.
ಹಾ.
ಫಿಸಿಯೋಥೆರಪಿ ಅಂತ ಮಾಡಿದ್ರು ಸರ್, ಗುಳಿಗೆ ಕೊಟ್ಟರು. ಯಾವ ಎಂಥ ದೊಡ್ಡ ದೊಡ್ಡ ಗುಳಿಗೆ ಕೊಟ್ಟರು ಆ ನೋವು ಕಡಿಮೆ ಆಗಲ್ಲ ಸರ್. ಇನ್ನಿದ್ದು ಸರ್, ಈಗ 4 ವರ್ಷ ನಾನು ಮಕ್ಕಳಲ್ಲಿ ಒಂದು ಜ್ವರ, ಕೆಮ್ಮು, ನೆಗಡಿ ಏನೇನಿಲ್ಲ ಸರ್, ಎಲ್ಲ ಆರಾಮ. ಅದು ಪ್ರಾಬ್ಲಮ್.
ಇಲ್ಲ, ಅದು ಸಮಸ್ಯೆ ಇರೋದೇ ಬೇರೆ ಕಡೆ. ನೀವು ಆರೋಗ್ಯವಾಗಿದ್ರಲ್ಲ, ನೀವು ಆರೋಗ್ಯವಾಗಿರೋರಿಗೆ ಆಗಲ್ಲ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ನೆಗಡಿ ಜ್ವರ ಅವು ಅನಾರೋಗ್ಯವಾಗಿರೋರಿಗೆ
ಅಷ್ಟು ಬಾಧಿದ್ರು ಏನು ನನಗೆ ಪ್ರಾಬ್ಲಮ್ ಆಗುತ್ತೆ ಸರ್.
ಇದಾಗಿರೋದೇ ಬೇರೆ ಕಾರಣಕ್ಕೋಸ್ಕರ.
ಹ್ಮ್
ಸೊ ಅದಾದ್ಮೇಲೆ 3 ತಿಂಗಳು ಆದ್ಮೇಲೆ ಲೈಕ್ ನೀವೇನಕ್ಕೆ ಸರ್ಜರಿಗೆ ಚಾಯ್ಸ್ ಮಾಡಿದ್ರೆ?
ಸರ್, ನಾನು ಮತ್ತೆ ಇದಕ್ಕೆ ಉಡುಪಿ ಇದು ಮಣಿಪಾಲ್ ಆಸ್ಪತ್ರೆಗೆ ಅಂತಂದು ಹೋದ್ವಿ ಸರ್. ಅವರು ಆಪರೇಷನ್, ಅವರು ಭಾಳ ಅಮೌಂಟ್ ಕೇಳಿದ್ರು. ಆಮೇಲೆ ಕಡೆ ಗ್ಯಾರಂಟಿ ಇಲ್ಲಪ್ಪ, ಅದು ಆರಾಮಾದ್ರೆ ಆಗ್ಬೋದು, ಇಲ್ಲದ್ರೆ ಇಲ್ಲ ಅಂತಂದು. ಅದ್ರ ಮೇಲೆ ನಾವು ಮತ್ತೆ ಮಂಗಳೂರಿಗೆ ಹೋದ್ವಿ. ಅವ್ರು ಗ್ಯಾರಂಟಿ ಹೇಳಿದ್ರು ಸರ್. ಮಂಗಳೂರಾಗ ಅಮೌಂಟ್ ಅವ್ರದ್ದು ಕಡಿಮೆ ಮಾಡಿದ್ರು. ಇದೇನು 100% ಓಡಾಡ್ತೀಯಪ್ಪ ಅಂತಂದು ಮಾಡಿದ್ರು. ಮತ್ತೆ ಡಾಕ್ಟರ್ ನನ್ ಮಾಡಿಸಿ ನಾನು ತಪ್ಪು ಮಾಡ್ಕೊಂಡೆ, ಯಾರು ಆಪರೇಷನ್ ಮಾಡಿಸ್ಬಾರ್ದು ಸರ್. ಅದು ಏನು ಸ್ಪೈನಲ್ ಕಾರ್ಡು ಈ ಸೊಂಟ ನೋವಿಗೆ ಆಪರೇಷನ್ ಮಾಡಿಸಿದ್ರೆ ಅದು ಮುಗೀತು ಸರ್, ಮನುಷ್ಯನ ಆಯುಷ್ಯನ ಮುಗಿಸ್ಬಿಡ್ತಾರೆ ನೋಡಿ ಸರ್. ಆ ಡಾಕ್ಟರ್ಗಳು ಬರೀ ಆಪರೇಷನ್ ಸರ್, ಎಲ್ಲಿ ಹೋದ್ರೂ ಆಪರೇಷನ್. ನಾನೊಂದು 5-6 ಆಸ್ಪತ್ರೆಗೆ ಅಡ್ಡಾಡಿ ಸರ್, ಯಾರು ಸುಮ್ಮ ಆಪರೇಷನ್. ಅದು ಗುಳಿಗೆ ಇಂಜೆಕ್ಷನ್ ಮೇಲೆ ಏನು ಆನ್ಸರ್ ಇಲ್ಲ ಸರ್, ಸುಮ್ಮ ಆಪರೇಷನ್ ಸರ್. ಎಷ್ಟೋ ಜನ ನಮ್ಮ ಕಡೆಗಿನ ಸರ್, ನಮ್ಮೂರಾಗ 4-5 ಮಂದಿ ಬೆಳಕತ್ತಾರ ಸರ್. ಈಗ ಎಲ್ಲರೂ ಮಣಿಪಾಲ್ ಸರ್. ಸುಮ್ಮ ಮಣಿಪಾಲಿಗೆ ಹೋಗೋದು, ಆಪರೇಷನ್ ಮಾಡ್ಸ್ಕೊಂಡ್ ಬರೋದು. ಮಣಿಪಾಲಿಗೆ ಹೋಗೋದು, ಮಂಡ್ಯ ಆಪರೇಷನ್ ಮಾಡ್ಸ್ಕೊಂಡು ಒಬ್ಬ ಪೂರ್ತಿ ಮುಂಚೆ ಎಂತ ಪಾಡು ಓಡಾಡ್ತಿದ್ರು.
ಮಂಡಿ ಆಪರೇಷನ್ ಮಾಡಿಸಿ ನೆಲ
ಎಷ್ಟು ವರ್ಷ
ಅಲ್ಲ ಒಂದು 60 ವರ್ಷ ಆಗಿದೆ, 60-70 ವರ್ಷ.
ಮುಂಚೆ ಆರಾಮ್ ಓಡಾಡ್ತಾರೆ.
ಆರಾಮ್ ಓಡಾಡ್ತೀವಿ, ಕುಂಟ್ಕೊಂತ ಓಡಾಡ್ತಿರ್ತೀವಿ. ಅಲ್ಲಿ ಹೋಗಿ ಬಂದು ಪೂರ್ತಿ ಅದನ್ನ ಸಾಕಾಗಿ ಮನ್ಯಾಗ ಅದ ಆಪರೇಷನ್ ಆಗೈತಿ, ಓಡಾಡಂಗಿಲ್ಲ, ಒಂದು ಕಾಲಿನ ಓಡಾಡ್ತಾರೆ. ಅದಕ್ಕೆ ಆಪರೇಷನ್ಗೆ ಆನ್ಸರ್ ಸರ್, ನಿಮ್ಮಂತ ಒಳ್ಳೆ ಡಾಕ್ಟ್ರು ಇಂಜೆಕ್ಷನ್ ಮೇಲೆ ಆರಾಮ್ ಮಾಡಕತ್ತೀರ ಸರ್, ಅದಕ್ಕಂತ ನಾನು ನಮಸ್ಕಾರ ಮಾಡ್ತೀನಿ ಸರ್.
ಭಗವಂತ ನಮ್ಗೊಂದು ದಾರಿ ತೋರಿಸ್ತಾರೆ ಎಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಮುಂಚೆಯಿಂದ ನಾನು ಎಜುಕೇಶನ್ ಮಾಡುವಾಗ ನಾನು ಮೈಸೂರಲ್ಲೇ ಓದಿದ್ದು, MBBS ಎಲ್ಲ ಮಾಡ್ತು.
ಹ್ಞೂ
ಆಮೇಲೆ ಬೆಂಗಳೂರಲ್ಲಿ ನಂದು ಎಕ್ಸ್ಟ್ರಾ ಕೋರ್ಸಸ್ ಎಲ್ಲ ಮಾಡ್ತು. ಅವಾಗೆಲ್ಲ ಸರ್ಜರಿ ಅಂದ್ರೆ ಅವಾಗಿಂದ ನಮಗೆ ಮೈಂಡಲ್ಲಿ ಏನು ಅಷ್ಟು ಸಪೋರ್ಟ್ ಇರಲಿಲ್ಲ. ಆಮೇಲೆ ನಮಗೆ ತುಂಬಾ ಆತ್ಮೀಯರಾಗಿರ್ತಕ್ಕಂಥವ್ರು ಕೆಲವು ಸರ್ಜರಿ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಾಗ ಸರ್ಜರಿ ಲೈಕ್ ಮಾಡ್ದಂಗೆ ಟ್ರೀಟ್ಮೆಂಟ್ ಕೊಡ್ಬೋದಾಯ್ತು, ಬಟ್ ಸರ್ಜರಿ ಮಾಡಿದ್ರು, ಅದರಿಂದ ಬೇರೆ ಎಲ್ಲ ಪ್ರಾಬ್ಲಮ್ ಆಗ್ತಾ ಹೋಯ್ತು ಅವ್ರಿಗೆ. ಬೇರೆ ಎಲ್ಲ ಪ್ರಾಬ್ಲಮ್ ಕಣ್ಣಿಂದ ನೋಡಿದ್ವಿ ನಾವು. ಸೊ ಸರ್ಜರಿ ಇಲ್ದಂಗೆ ಇದೆಲ್ಲ ವಾಸಿ ಆಗತಕ್ಕಂಥ ಅವಕಾಶ ಇರುವಾಗ ಸರ್ಜರಿ ಯಾಕೆ ಮಾಡಿಸ್ಬೇಕು ಅಂತ ಒಂದು ಪ್ರಶ್ನೆ ಅವಾಗಿಂದಲೂ ಕಾಡ್ತಾ ಇತ್ತು ನಮ್ಗೆ. ಸೊ ಸರ್ಜರಿ ಇಲ್ದಂಗೆ ಇದೆಲ್ಲ ಗುಣ ಮಾಡ್ಬೇಕು ಅಂತ ನಮ್ಮ ಮನಸ್ಸಲ್ಲಿ ಯಾವಾಗ್ಲೂ ಇತ್ತು. ಭಗವಂತ ದಾರಿ ತೋರಿಸ್ತಾ ಹೋದ್ರು, ನೋಡಪ್ಪ ಈ ತರ ಈ ತರ ಮಾಡಿದ್ರೆ ನಿಮಗೆ ಸರ್ಜರಿ ಮಾಡ್ದಂಗೆ ಕಮ್ಮಿ ಮಾಡ್ಬೋದು ಜನಗಳನ್ನ. ಇವಾಗ ಸಮಾಜಕ್ಕೆ ಒಂದು ಒಳ್ಳೇದ್ ಮಾಡ್ಬೇಕು ಅಂತ ಒಂದು ಒಳ್ಳೆ ಉದ್ದೇಶ. ಆಮೇಲೆ ಇವಾಗ ನಮ್ಗೆ ಆತ್ಮೀಯರಾಗಿರ್ತಲ್ಲ, ಫ್ಯಾಮಿಲಿ ಮೆಂಬರ್ಸ್ ಆಗ್ಬೋದು, ಕುಟುಂಬದಲ್ಲಿ ಇರ್ತಕ್ಕಂಥ ಅವ್ರನ್ನೇ ನಾವು ಸರ್ಜರಿ ಇಲ್ದಂಗೆ ಈ ಕಡೆ ಪೇನು ತಡ್ಕೊಳಕ್ಕಾಗಲ್ಲ, ಈ ಕಡೆ ಸರ್ಜರಿ ನಾವು ಅವಾಯ್ಡ್ ಮಾಡ್ತಾ ಇದ್ವಿ. ಬಟ್ ಏನಾದ್ರು ಒಂದು ಬೇಕಾಗ ಒಂದು ರಿಲೀಫ್ ಬೇಕಲ್ಲ ಸರ್, ಅದಕ್ಕೋಸ್ಕರ ಇಲ್ಲಿ ಕಲ್ತ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ಸರ್ ಇನ್ನೊಂದು ಸರ್ಜರಿ ಆಗಿ ಇಮಿಡಿಯೇಟ್ ಆಗಿ ನಿಮ್ಗೆ ಈ ತರ ಬರ್ತಾ
ಹೌದು ಸರ್, ಸರ್ಜರಿ ಆದ ದಿನನ ಸರ್.
ಅವತ್ತೇ?
ಅವತ್ತೇ ಇದು ಮಾಡಿ ಓಡಾಡಂಗ.
ಓಕೆ, ಮತ್ತೆ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಏನಿಲ್ಲ
ಹೇಳಿದ್ರು ಸರ್, ಒಂದು 3 ತಿಂಗಳಿಗೆ ಮೆಡಿಸಿನ್ ತಗೋ, 3 ತಿಂಗಳಿಗೆ ಬಂದು ನೀನು ಟ್ರೀಟ್ಮೆಂಟ್ ತಗೋ, ಆರಾಮಾಗುತ್ತೆ, ಇಲ್ಲಾಂದ್ರೆ ಮತ್ತೆ ಸರಿ ಮಾಡೋಣ ಅಂದ್ರು. ತಿರುಗಿ ನಾವು 3 ತಿಂಗಳು ನೋಡಿ ಸರ್, 6 ತಿಂಗಳು ಏಟು ಒಂದು ಸ್ವಲ್ಪ ಆರಾಮಾಗಲಿಲ್ಲ. ಅವ್ರು ಫೋನ್ ಮಾಡಿದ್ರು ನಾವು ಹೋಗ್ಲಿಲ್ಲ ಸರ್.
ಹ್ಮ್
ಬೇಡಪ್ಪ ನಂದು ಮತ್ತೆ ಅಲ್ಲೆಲ್ಲ ನಮ್ಮೂರಾಗ ಇದ್ದಂತಾರೆ, ಇಲ್ಲ ಮತ್ತೆ ಹೋದ್ರೆ ಆಪರೇಷನ್ ಅವ್ರು ರೀ ಆಪರೇಷನ್ ನಿಂತ್ಕೊಂಬ್ರ ಅವ್ರು, ಬೇಡ ಈ ದೋಸ್ತಿನ ಇರ್ಲಿ, ತಲೆ ಕೆಡ್ಸ್ಕೊಬೇಡ, ಆಪರೇಷನ್ ಚಲೋ ಮುಂದೆ ಅಡ್ಡಾಡು, ಏನಾಗಲ್ಲ, ಧೈರ್ಯದಿಂದ ಇರು ಅಂತ ಹೇಳಿದ್ರೆ ನಮ್ಮ ಮನ್ಯಾಗ.
ಹಾ ಹ್ಮ್
ಅಲ್ಲೇ ನಾವು ಆಸ್ಪತ್ರೆ ಸಹವಾಸನ ಬಿಟ್ವಿ ಸರ್.
ಹ್ಮ್
ಎಲ್ಲೆಲ್ಲಿ ತೋರಿಸ್ಲಿಕ್ಕೆ 3 ವರ್ಷ ಸರ್. ಇದೇ ಫಸ್ಟ್ ನಿಮ್ಮ ಹತ್ರ ಬಂದದ್ದು ನಾನು, ನಮ್ಮ ಮನೆಯವ್ರ ಒತ್ತಾಯಕ್ಕೆ.
ಹ್ಮ್ ನೀವು ಅವಾಗ ಆಪರೇಷನ್ ಆದ್ಮೇಲೆ ಇವಾಗ 3 ತಿಂಗಳಾದ್ಮೇಲೆ ಕಾಲ್ ಬರುತ್ತೆ ಅಂತಂದ್ರಲ್ಲ, ನಿಮಗೆ 6 ತಿಂಗಳಾದ್ರೂ ಬರ್ಲಿಲ್ಲ ನಿಮ್ ಮನಸ್ಸಿಗೆ ಹೆಂಗ?
ಸರ್, ತೀರಾ ಜೀವನ ಬೇಜಾರಾಗ್ಬಿಡುತ್ತೆ ಸರ್. ನಾನು ಇಷ್ಟು ಯಾವ ಚಟನೂ ಇಲ್ಲ ಸರ್, ಒಂದು ಹ್ಯಾಬಿಟ್ಸ್ ಇಲ್ದಾನೆ ಈ ತರ ಬಂದ್ಬಿಡ್ತಲ್ಲ ಅಂತ ಬೇಜಾರ.
ಹ್ಮ್ ಹ್ಮ್
ಆದ್ರೆ ನಾ ಧೈರ್ಯ, ಮಕ್ಕಳು ಸಣ್ಣವ್ರ ಅಂತ ಧೈರ್ಯದಿಂದ ಐತೆ ಸರ್.
ಮನಸ್ಸಿಗೆ ತುಂಬಾ ಒಂಥರ
ಬೇಜಾರ್ ಸರ್, ಜೀವನ ಸಾಕ.
ನೀವು ಸರ್ಜರಿ
ಅಷ್ಟು ನೋವು ಸರ್ ಅದು. ನೋವು ಅಂದ್ರೆ ಹೇಳ್ಬಾರ್ದು, ನೋವು ಕಡಿಮೆ ಆಗಿಲ್ಲ ಸರ್.
ಅದೇ ನೋವು ಇತ್ತು, ನೋವು ಕಮ್ಮಿ ಆಗಿಲ್ಲ, ಸೊಂಟ ಬೆನ್ನೋವು ಮತ್ತೆ ಈ ಪಾದವರೆಗೂ ಕರೆಂಟ್ ಹೊಡೆದಂಗೆ ಹೊಡೆಯೋದು ಅದು ಕಮ್ಮಿ ಆಗಿಲ್ಲ.
ಏನೇನೇ ಕಡಿಮೆ ಆಗಿಲ್ಲ ಏನೇನು ಕಡಿಮೆ ಆಗಿಲ್ಲ ಸರ್. ನೋಡಿ ಸರ್, ಇಲ್ಲಿ ಬಂದು 5 ದಿನಕ್ಕೆ ಅಲ್ಲ ಅನ್ನೋ ಕರೆಂಟ್ ಹೊಡೆದಂಗ ಅಂದ್ರೆ ಒಂದೇ ದಿನಕ್ಕೆ ಕಡಿಮೆ ಆಯ್ತು ಸರ್.
ಓಕೆ.
ಅದು ನರ ಜಗ್ಗದು.
ಹ್ಮ್ ಹ್ಮ್
ಈಗ ಸೊಂಟ ಇಷ್ಟೊತ್ತು ನನ್ನ ಜೀವನದಾಗ ಕುತ್ಕೊಂಡಿಲ್ಲ ಸರ್. ಈಗ 4 ವರ್ಷ ಇಷ್ಟು ಸ್ಟೇಟ್ ಆಗಿ ಇಷ್ಟು ಹೊತ್ತು ಕುತ್ಕೊಂಡ್ರೆ ಮುಗಿ ಸರ್, ಅಷ್ಟು ಪೇನ್ ಸ್ಟಾರ್ಟ್ ಆಗ್ಬಿಡೋದು ಕಾಲುಗಳೆಲ್ಲ.
ಹ್ಮ್ ಹ್ಮ್ ಹಾ ಹಾ
ಇದೇನಿಲ್ಲ ಸರ್, ಸೊಂಟದಿಂದ ಮೇಲೆ ಇವು ಕಾಲುಗಳು ಸೆಳಿತ ಸ್ಟಾರ್ಟ್ ಆಗ್ಬಿಡೋದು.
ಹಾ.
5 ನಿಮಿಷ 10 ನಿಮಿಷ ಕುತ್ಕೊಂತಂದ್ರೆ ಮುಗಿ ಸರ್, ಮುಖ ಬೇಕು ಅಷ್ಟು ತ್ರಾಸ.
ಅಂದ್ರೆ ಈ ಮುಂಚೆ ಇರ್ತಕ್ಕಂಥ ಸಮಸ್ಯೆನೂ ಸರಿಯಾಗ್ಲಿಲ್ಲ, ಇನ್ನು ಎಕ್ಸ್ಟ್ರಾ ಸಮಸ್ಯೆ
ಅಯ್ಯೋ ಎಕ್ಸ್ಟ್ರಾ 100ಕ್ಕೆ 100 ಎಕ್ಸ್ಟ್ರಾ ಬಂದ್ಬಿಡ್ತು ಸರ್. ನನ್ ಮುಂಚೆಗೆ ಎಂತ ಪಾಡಿದ್ರಿ. ಹ್ಮ್ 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 ಸರ್, ಪೂರ್ತಿ ಆಪರೇಷನ್ ಆದ್ಮೇಲೆ ಅಂತೂ ಪೂರ್ತಿ ಇದಾಗಿದೆ ಸರ್.
ಅಟ್ಲೀಸ್ಟ್ ನೋವು ಇಟ್ಕೊಂಡು ಮಾತಾಡಿದ ಮಾಡ್ಕೊಂಡು ಹೆಂಗಾರ ಓಡಾಡ್ಕೊಂಡಿದ್ರಿ, ಆಮೇಲೆ ಪೂರ್ತಿ ಇದೇ ಆಗ್ಬಿಡ್ತು. ನಿಮ್ಮೂರಾಗೆ ಆಪರೇಷನ್ ಮಾಡಿರೋ ಮುಂಚೆ ಇರ್ಲಿಲ್ಲ ಸರ್? ನೀವು ನೋಡಿರ್ಲಿಲ್ಲ ಆಪರೇಷನ್ ಮಾಡಿ ಈ ತರ ಸಮಸ್ಯೆ ಆಗಿರೋರು?
ಇಲ್ಲ ಸರ್, ನಾನು ನೋಡಿಲ್ಲ ಸರ್, ಯಾರು ಹೇಳಿಲ್ಲ ಸರ್ ನನಗೆ ಹಿಂಗೆ ಆಪರೇಷನ್ ಮಾಡಿಸ್ಕೊಬೇಡ, ಅದು ಬೆನ್ನು ಇದು ಆರಾಮಾಗಲ್ಲ ಅಂತ ಯಾರು ಹೇಳಿಲ್ಲ. ತಿರುಗಿ ಆಪರೇಷನ್ ಆದ್ಮೇಲೆ ಹೇಳಿದ್ರು ಸರ್, ನೋಡಕ್ ಬಂದ್ರೆ ಮಾಡಿಸ್ಬಾರ್ದಾಗಿತ್ತು ಅದು.
ಹಾ ಹಾ.
ಗೊತ್ತಿಲ್ಲ ಸರ್, ನಾವು ಹಳ್ಳಿಗಳ ಗೊತ್ತಾಗಲ್ಲ ಸರ್.
ಆಮೇಲೆ ನಿಮ್ಮೂರಾಗ 5-6 ಜನ ಇದಾರೆ ಅಂತಂದ್ರಲ್ಲ, ಅವ್ರದ್ದು ಸೇಮ್ ಇದೇ ತರ ಸೊಂಟ ನೋವು ಮತ್ತೆ ಮಂಡಿಗೆ, ಅದಕ್ಕೆ ಆಪರೇಷನ್ ಮಾಡಿಸ್ಕೊಂಡು ಅವರು ಫುಲ್ ಕಾಲೆಲ್ಲ ಫುಲ್ ವೀಕ್ ಆಗಿದೆ.
ಹ್ಞೂ, ಸೊಂಟ ನೋವು, ಮಂಡಿ ನೋವು ಸರ್. ಅವರು ಎಲ್ಲ ನೆಲ ಕಡೆ ಒಂದು ಇಬ್ಬರು ಸತ್ತ ಮಾನಸಿಕ ಆಗಿ ಸರ್.
ಹಾ ಹಾ ಹಾ.
ಈಗ ನಾನೇನೋ ವಯಸ್ಸೈತೆ ಸರ್ ತಡ್ಕಂದ್ರೆ, ಅವರೆಲ್ಲ ವಯಸ್ಸಾದವರು ಪಾಪ 60 ವರ್ಷ ಆದ್ಮೇಲೆ ಮಾನಸಿಕ ಆಗ್ಬಿಡ್ತಾರೆ ಸರ್.
ಹೌದು ಹೌದು.
ನೋವಿಗೆ ನೋವು ಅದೆಂತ ನೋವು ಸರ್,
ಅಂದ್ರೆ ಸುಮ್ನೆ ಮೂಲೆ ಕುತ್ಕೊಂಡ್ರೆ ಕಂಟಿನ್ಯೂಸ್ ನೋವು ಇರುತ್ತೆ ಅಂತಂದ್ರೆ.
24 ತಾಸು ನೋವು ಸರ್.
ಹಾ
ಆ ಕಡೆ ನಿದ್ದೆ, ಆ ನೋವಿಗೆ ನಿದ್ದೆ ಇದ್ದಿಲ್ಲ ಸರ್.
ಹಾ. ನಿದ್ದೆ ಹೆಂಗ್ ಬರುತ್ತೆ ಸರ್? ನಿದ್ದೆ ಬರುತ್ತೆ
ಈಗ 5 ದಿನ ಆದ್ಮೇಲೆ ನಿದ್ದೆ ಬರ್ತದೆ ಸರ್.
ನಿಮ್ಗೆ? ನಿದ್ದೆ ಚೆನ್ನಾಗ್ ಬರ್ತಿದೆ.
ಹಾ, ಬರ್ತದೆ ಸರ್.
ಮುಖ್ಯವಾಗಿ ಈಗ ಏನಂದ್ರೆ ಸರ್, ಇದು ಈಗ ಸಮಸ್ಯೆ ಮುಂಚೆ ನೋವು ಉರಿ ಅದೆಲ್ಲ ಇರುತ್ತೆ.
ಹ್ಮ್
ಈಗ ಅದಕ್ಕೆ ಒಂದು ಪರಿಹಾರ ಮಾಡ್ಕೋಬೇಕು ಅಂತ ನಾವು ಸುಮ್ಮನೆ ಹಿಂಗ್ ಓಡಾಡ್ತೀವಿ, ಅವ್ರ ತಾಗ ಇವ್ರ ತಾಗೆಲ್ಲ ಹೋಗ್ತೀವಿ.
ಹ್ಮ್
ಇವಾಗ 4-5 ಜನ ತಗ ಹೋಗಿ ಅದು ಆಪರೇಷನ್ ಮಾಡಿಸ್ಕೋಬೇಕು, ಸರ್ಜರಿ ಮಾಡಿಸ್ಕೋಬೇಕು ಅಂತ ಅದನ್ನೇ ಒಬ್ರ ಹತ್ರ ಅವ್ರು ಹೇಳ್ತಾರೆ, ಇಬ್ಬರ ಹತ್ರ 4-5 ಜನ ಅದನ್ನೇ ಹೇಳಿದಾಗ ಓ ಮೋಸ್ಟ್ಲಿ ನಾವು ಮಾಡಿಸ್ಕೊಂಡ್ರೆ ಕಮ್ಮಿ ಆಗ್ಬೋದೇನೋ ಅಂತ ಒಂದು ನಂಬಿಕೆಯಿಂದ ಒಂದು ಆ ತರ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಆ ತರ ಮಾಡಿದ್ಮೇಲೆ ಅದು ಸಮಸ್ಯೆ ಹಳೆ ಸಮಸ್ಯೆ ಹೋಗ್ಬೇಕು, ಅಟ್ಲೀಸ್ಟ್ ಹೋಗಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡಪ್ಪ, ಆಪರೇಷನ್ ಮಾಡಿಸ್ಕೊಂಡೆ ನೋವು ಕಮ್ಮಿ ಆಗಲಿ ಏನ್ ಮಾಡಕ್ಕಾಗಲ್ಲ ಬಿಡು ಅಂತ ಸುಮ್ಮನೆ ಆಗ್ಬೋದು.
ಹ್ಮ್ ಹ್ಮ್.
ಬಟ್ ಇರೋ ಸಮಸ್ಯೆಗೆ ಇದೊಂದು ಎಕ್ಸ್ಟ್ರಾ ಸಮಸ್ಯೆ, ಒಂದ್ ದೊಡ್ಡ ಸಮಸ್ಯೆ ಆಡೋದಾಗ ಅದೇ ಮನಸ್ಸಿಗೆ ತುಂಬಾ ದುಃಖವಾಗಿರ್ತಕ್ಕಂಥ ವಿಚಾರ. ಸ್ನೇಹಿತರೆ, ನಾವು ಅಷ್ಟೇ ಯೂಶಲಿ ಮುಖ್ಯವಾಗಿ ಸರ್ಜರಿ ಅನ್ನೋದನ್ನ ಯಾಕೆ ನಾವು ಜಾಸ್ತಿ ಪ್ರಮೋಷನ್ ಮಾಡಲ್ಲ, ಯಾಕಂದ್ರೆ ಸರ್ಜರಿಗೆ ತುಂಬಾ ಕಾಂಪ್ಲಿಕೇಶನ್ಸ್ ಇರ್ತವೆ, ಮೆಟಲ್ ಹಾಕ್ತಾರೆ, ಪ್ಲೇಟ್ ಹಾಕ್ತಾರೆ, ಅವೆಲ್ಲನೂ ಕೂಡ ಅದ್ರಲ್ಲಿ ಹೆವಿ ಮೆಟಲ್ಸ್ ಇರ್ತವೆ, ಅದೆಲ್ಲ ಅಬ್ಸರ್ವ್ ಆಗೋದು, ರಕ್ತಕ್ಕೆ ಹೋಗೋದು, ಹೃದಯದ ಮೇಲೆ ಕುತ್ಕೊಳ್ಳೋದು, ಮಿದುಳ ಮೇಲೆ ಕುತ್ಕೊಳ್ಳೋದು, ಫ್ಯೂಚರಲ್ಲಿ ಹಾರ್ಟ್ ಪ್ರಾಬ್ಲಮ್ ಆಗೋದು. ನಮ್ಮ ಒಂದು ಗುರುಗಳು ಅಂತ ಹೇಳ್ಬೋದು BM Hegde sir, ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ಸರ್ಜರಿ ಮಾಡಿದ್ರು ಅಂತಂದ್ರೆ ಅವ್ರ ಫ್ರೆಂಡ್ ಒಬ್ರಿಗೆ ಸರ್ಜರಿ ಮಾಡಿಸ್ಬೇಡ ಅಂತಾನೆ ಹೇಳಿದ್ರು. ಓಡಾಡ್ಕೊಂಡಿರೋ ದೊಡ್ಡ ಕಂಪ್ನಿ ಅವರು CEO ತರ. ಸೊ ಸರ್ಜರಿ ಮಾಡಿಸ್ಲಾ ಅಂತ ಕೇಳಿದ್ರೆ, ಸರ್ಜರಿ ಮಾಡಿದ್ರೆ ಜಸ್ಟ್ 3 ದಿನ ಅಷ್ಟೇ ಇರ್ಬೇಕು, ಒಂದ್ ತಿಂಗಳ 3 ದಿನ ಆಸ್ಪತ್ರೆಗೆ ಇರ್ಬೇಕು, 1 ಅವರ್ ಸರ್ಜರಿ, ಒಂದು 5 ದಿನ ಬೆಡ್ ರೆಸ್ಟ್, ಆಮೇಲೆ ಆರಾಮಾಗಿ ಓಡಾಡ್ಕೊಂಡಿರ್ಬೋದು ಅಂತ ಈ ತರ ಹೇಳಿದ್ರು ಕೂಡ ಸರ್ಜರಿ ಮಾಡಿಸ್ಕೊಂಡು ಆಮೇಲೆ ಅದು ಮತ್ತೆ ಕಾಲು ಬಂದಿಲ್ಲ, ಮತ್ತೆ ಅವ್ರಿಗೆ ಹಾಕಿರೋ ಪ್ಲೇಟ್ ಹೆವಿ ಮೆಟಲ್ ಜೊತೆಗೆ ಹಾರ್ಟ್ ಪ್ರಾಬ್ಲಮ್ ಆಯ್ತು 6 ತಿಂಗಳಿಗೆ, ಇದೇ ತರ ಆಗಿ ಕಂಪ್ಲೀಟ್ಲಿ ಇವಾಗ ವೀಲ್ ಚೇರ್ ಮೇಲೆ ಇದ್ದಾರೆ.
ಬಟ್ ಆದ್ರೂ ನ್ಯಾಚುರಲ್ ಹೋಯ್ತು. ಆಮೇಲೆ ಪೇನ್ ಕಮ್ಮಿ ಆಗಲ್ಲ. ಎಷ್ಟು ಪೇನ್ ಕಿಲ್ಲರ್ ತಗೊಂಡ್ರು ಇಳಿಯಂಗಿಲ್ಲ, ಎಷ್ಟು ಇಂಜೆಕ್ಷನ್ಗಳು ಪೇನ್ ಕಿಲ್ಲರ್ ಇಂಜೆಕ್ಷನ್ಗಳು ತಗೊಂಡ್ರು ಅದು ಕಮ್ಮಿ ಆಗಂಗಿಲ್ಲ. ಇದೇ ಕಾರಣಕ್ಕೋಸ್ಕರನೇ ಲೈಕ್ ಆಪರೇಷನ್ ಯಾವತ್ತೂ ನಾವು ಯಾರಿಗೂ ಅಡ್ವೈಸ್ ಮಾಡಲ್ಲ. ನೀವು ಕೂಡ ಅಡ್ವೈಸ್ ಯಾರು ಹೇಳಿದ್ರು ಅವ್ರ ಅವಶ್ಯಕತೆ ಇಲ್ಲ, ಅದು ನಿಮಗೆ ಚಾಯ್ಸ್ ಬಿಟ್ಟಿದ್ದು. ಬಟ್ ಒಂದು ಇಲ್ಲಿ ಒಂದು ಹನುಮಂತಪ್ಪ ಸಾರ್ದು ಒಂದು ನಮಗೆ ಜೀವಂತ ನಿದರ್ಶನ. ಸರ್ಜರಿ ಮಾಡಿದ್ರು ಪೇನು ಕಮ್ಮಿ ಆಗಿಲ್ಲ, ಮತ್ತೆ ಆ ಒಂದು ಸಮಸ್ಯೆಗೆ ಇನ್ನೊಂದು ಎಕ್ಸ್ಟ್ರಾ ಸಮಸ್ಯೆ ಆ್ಯಡ್ ಆಗಿಬಿಟ್ಟು ಬಂದಿರತಕ್ಕಂಥದ್ದು. ಅದು ಇಷ್ಟಾಗಿ ಆಗಿ ಆಗಿ ಅವ್ರಿಗೆ ಲೈಕ್ ಕಂಪ್ಲೀಟ್ ಆಗಿ ವಾಕರ್ ಮೇಲೆ ಡಿಪೆಂಡೆಂಟ್ ಆಗಿದ್ರು ಅವರು. ಅದು ನೋಡೋದಕ್ಕೆ ನಮಗೆ ಒಂಥರ ದುಃಖ ಆಗ್ತಿತ್ತು. ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಬಂದಾಗ ಅದನ್ನ ಕೇಳೋಣ ಸರ್. ಸ್ಟಾರ್ಟಿಂಗ್ ಅಲ್ಲಿ ಇದಕ್ಕೆ ಹೆಂಗೆ ಬರಕ್ಕೆ ನಿಮ್ಗೆ ಗೊತ್ತಾಯ್ತು ಸರ್? ಇದು
ಸರ್, ನಮಗೆ ಯೂಟ್ಯೂಬ್ನಾಗ ನೋಡಿ ನಮ್ಮ ಮನೆ ನಾನಾ ನೋಡಿ ಸರ್, ನಮ್ಮ ಮನೆಯವರಿಗೆಲ್ಲ ತೋರಿಸಿದ್ವಿ ಸರ್.
ಯಾರು ನೋಡಿದ್ರು ಸರ್? ಹಾ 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 ಯಾರ್ದು ವಿಡಿಯೋ ನೋಡಿದ್ರು ಸರ್?
ಅವರೆಲ್ಲ ಸರ್ ಈಗಿನ ವಿಡಿಯೋ ರಾಣೆಬೆನ್ನೂರು ಐತಲ್ಲ ಸರ್, ಅದನ್ನ ನೋಡಿದ್ವಿ.
ಹಾ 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 ಹಾ
ಆಮೇಲೆ ಕಡೆ ಇನ್ನೊಂದು ಬೆಳಗಾಂ ಅಮ್ಮ ಅಜ್ಜಿ ಇದು ಆಪರೇಷನ್.
ಹಾ ಹ್ಮ್ ಹ್ಮ್ ಅವ್ರು ಎರಡು ಸರಿ ಆಪರೇಷನ್ ಆಗಿದೆ.
ಹ್ಞೂ ಸರ್, ಅವ್ರು ನೋಡಿ ನನಗೆ ಧೈರ್ಯ ಬಂತು ಸರ್.
ಓಕೆ ಓಕೆ
ಅವ್ರೇನು ಎರಡು ಸರಿ ಆಪರೇಷನ್ ಆಗಿದ್ರೆ ನನಗೇನು ಇದು, ಅವ್ರಿಗಿನ್ನೂ ಚಿಕ್ಕ ವಯಸ್ಸು, ನಾನು ಆರಾಮಾಗುತ್ತೆ.
ಹ್ಮ್ ಹ್ಮ್ ಅವ್ರಿಗೆ 59 ವರ್ಷ ವಯಸ್ಸು, ಎರಡು ಸರಿ ಆಪರೇಷನ್ ಆಗಿದೆ.
ಹ್ಞೂ
ಇನ್ನೊಂದ್ಸರಿ ನೋವು ಬಂತು ಅಂತ ಇನ್ನೊಂದ್ಸರಿ ಆಪರೇಷನ್ ಮಾಡ್ಬೇಕಂದ್ರು.
ಹ್ಞೂ
ಇನ್ನೊಂದ್ಸರಿ ಆಪರೇಷನ್ ಮಾಡ್ಬೇಕಂದಾಗ ಅವರು ಇದೇ ತರನೇ ಒಬ್ರದ್ದು ವಿಡಿಯೋ ನೋಡ್ಬಿಟ್ಟು ಹಾ
ಹೌದು ಸರ್, ನಂದು ಅದೇ ಥರನ ಅವ್ರು ಫೋನ್ ಮಾಡಿ ಅಂತ ದೊಡ್ಡ ಸರ್ಜನ್ ಡಾಕ್ಟ್ರು ಫೋನ್ ಮಾಡಿ, ಇಲ್ಲಪ್ಪ ಬಾ ನೀನು ಇನ್ನೊಂದ್ಸರಿ ಸೆಟ್ ಮಾಡೋಣ, ಅದು ಏನೋ ಇದಾಗೈತೆ ನಾನು ನೋಡೋಣ, MRI ಮಾಡಿ ಮತ್ತೊಂದ್ಸರಿ ಆಪರೇಷನ್ ಮಾಡೋಣ ಅಂದ್ರೆ ಫೋನ್ ಕಟ್ ಮಾಡ್ಬಿಟ್ಟು ಸರ್.
ಹ್ಮ್
ಇನ್ನೊಂದ್ಸರಿ ಆಪರೇಷನ್ ಅಂದ್ರು. ಅವ್ರ ಹತ್ರ ಏನು ಮಾತಾಡೋದು ಸರ್?
ಹ್ಮ್
3 ತಿಂಗಳಂದ್ರಲ್ಲ 3 ವರ್ಷ ಆದ್ರೆ ಅವರು ಗ್ಯಾರಂಟಿ ಕೊಟ್ಟು ಫೇಲ್ ಆಗಿ ಯಾವುದು ಉಪಯೋಗ ಇಲ್ಲ ಅದು ಅಲ್ಲಿಗೆ ಹೋಗೋದ್ರಿಂದ ನಾನು ಅವ್ರನ್ನ ಮಾತಾಡೋದು ಬಿಟ್ಟು ಸುಮ್ಮ ಆಗ್ಬಿಟ್ಟು ಇರೋ ವಸ್ತಿನ ಇರೋದಂತ ಮನೆಗೆಲ್ಲರೂ ಬೇಡ ಅಂತ ಅಂದ್ಬಿಟ್ಟು
ಹ್ಮ್ ಹ್ಮ್ ಹ್ಮ್
ಈಗ ಅಮೌಂಟಿಂದ ಒಂದು ತ್ರಾಸ.
ದುಡಿಯೋ ವ್ಯಕ್ತಿನೇ ಮನೇಲಿ ಮೂಲೆ ಕೂತ್ಕೊಂಡು.
ಹ್ಞೂ ಸರ್, ಮನ್ಯಾಗ ಎಲ್ಲರಿಗೂ ಪ್ರಾಬ್ಲಮ್ ಸರ್.
ಹಾ
ಈಗ ನಾನು ಒಬ್ಬನು ಆರಾಮಿಲ್ಲ, ಮನ್ಯಾಗ ಎಲ್ಲರಿಗೂ ಹೆಣ್ಮಕ್ಳಿಗೆ ಎಲ್ಲರಿಗೂ ತ್ರಾಸ.
ಹೌದು, ಹಾ ಹಾ ಮಕ್ಕಳಿಗೆ ಎಲ್ಲರಿಗೂ ಸಮಸ್ಯೆ ಆಗ್ತಾನೆ ಹೋಗುತ್ತೆ.
ಯಾರು ಆಪರೇಷನ್ ಮಾಡ್ಸ್ಕೊಬಾರ್ದು ಸರ್ ಇದು.
ಹಾ
ಆ ಡಾಕ್ಟರ್ ಸರ್ ಎಷ್ಟು ನಂಬಿರ್ತೀವಿ ನಾವು, ಅವ್ರಿಗೆ ಹೇಳ್ಬೇಕ್ರೆ ಮುಂದೆ ಹಿಂಗೆ ಆಕೈತಪ್ಪ ಅಂತಂದು ಹೇಳ್ಬೇಕಾಗಿತ್ತು. ಅವ್ರು ಹೇಳಿಲ್ರಿ 100% ಅಪ್ಪ ಅವ್ನು ನಂಬಿಸ್ಬಿಟ್ರಿ. ಆಯುಷ್ಮಾನ್ ಕಾರ್ಡ್ ಇರುತ್ತೆ, ಅವ್ರು ಬೇಕಾದ್ರೆ ದುಡ್ಡು ತಗೋಬೋದು ಸರ್. ತಗೊಂಡ್ಬಿಟ್ಟು ಸರ್ ಎಷ್ಟು ರೀ ಒಂದು 25 30 ದಿನ ನಾವು ಅಲ್ಲಿ ಅಡ್ಮಿಟ್ ಆಗಿದ್ದೀವಿ.
ಆಸ್ಪತ್ರೆ
ಹ್ಞೂ ಸರ್, ಏನು ಉಪಯೋಗ ಇಲ್ಲ ಸರ್. ಒಟ್ಟ ಆಪರೇಷನ್ ಈ ಬೆನ್ನು ಇದಕ್ಕೆ ಸರ್ ಆಪರೇಷನ್ ಮಾಡಿಸ್ಬೇಕು ಸರ್. ನಿಮ್ಮಂಥ ಡಾಕ್ಟ್ರುಗಳು ನೀವು ಇರೋದ್ರಿಂದ ನಾನು ಬದುಕೆಂದೆ ಅನ್ನಿಸ್ತಕ್ಕ ಸರ್. ಇಷ್ಟು ನೋವು ಸರ್.
ಅಲ್ಲಿ ನೀವೇ ಯೂಟ್ಯೂಬ್ ಅದು ನೋಡ್ಬಿಟ್ಟು
ನೋಡಿಬಿಟ್ಟು ಮನೆಯವರಿಗೆಲ್ಲ ತೋರಿಸಿ ಎಲ್ಲ ಪರ್ಮಿಷನ್ ತಗೊಂಡು ಹೋಗನ್ರಿ ಅವರು ಎಲ್ಲ ಆಯ್ತು, ಇಂಜೆಕ್ಷನ್ ಮೇಲೆ ಆರಾಮಾಗೈತೆ ಅಂದ್ರೆ ಹೋಗೋಣ.
ಹಾ
MR ಯೂಟ್ಯೂಬ್ನಾಗ ನೋಡಿದ್ರೆ ಧೈರ್ಯ ಬಂತು, ಫೋನ್ ಮಾಡಿ ಬಂದ್ವಿ.
ನೀವು ಫೋನ್ ಮಾಡಿದ್ರಾ? ಯಾರು ನನಗೆ ಮಾಡಿದ್ರು? ನಾನು ಮಾತಾಡೋದು ಇವ್ರಿಗೆ ಮಾಡಿ.
ಇಲ್ರಿ, ಅಲ್ಲಿ ಮೇಡಮ್ ಅವ್ರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಬಂದ್ವಿ.
ಹಾ ಹಾ
ಅಲ್ಲಿ ಈ ಬೆಳಗಾಂ ಅಮ್ಮನ್ ನೋಡಿ ಧೈರ್ಯ ಬಂತ್ರಿ ನಮ್ಗೆ. ಅಮ್ಮ ಹೇಳಿದ್ ನೋಡಿ, ಇಲ್ಲ ನಾವು ಆಪರೇಷನ್ ಆದ್ರೂ ಭಾಳ ಪೇನ್ ಇತ್ತು ರೀ, ಆರಾಮಾಯ್ತು ಅನ್ನೋದ್ಲ.
ಮಂಜುಳ.
ನಾ ಇಲ್ಲ, ನಾವು ಅಲ್ಲಿ ಒಂದ್ಸರಿ ಲಾಸ್ಟ್ ಇದ ಜೀವನದ ಲಾಸ್ಟ್ ಒಂದ್ಸರಿ ನೋಡೋಣ ಪ್ರಯತ್ನ ಮಾಡ್ತೀವಿ ಸರ್.
ಬಟ್ ನೀವು ಆಪರೇಷನ್ ಆಗಿ ಈ ತರ ಆದ್ಮೇಲೆ ಎಲ್ಲೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ, ಏನ್ ಪ್ರಯತ್ನ ಪಟ್ಟಿಲ್ಲ, ಸುಮ್ಮನೆ ಆಗ್ಬಿಟ್ರಿ ನೀವು.
ಎಲ್ಲಿ ಹೋಗಿಲ್ಲ, ಪಟ್ಟಿಲ್ಲ, ಸುಮ್ಮನೆ.
ನೋವು ಕಮ್ಮಿ ಆಗಿಲ್ಲ, ಇದು ಕಾಲು ಇದಾಯ್ತು ಅಂತ ನೀವು.
ಹ್ಮ್ ಹ್ಮ್
ಅದಾದ್ಮೇಲೆ ಸರ್ ನಾನು ನೋಡಿದೆ ಫಸ್ಟ್ ಟೈಮ್ ನೀವು ಬಂದಾಗ ಅವತ್ತು ಸ್ವಲ್ಪ ಆಸ್ ಯೂಶುವಲ್ ಸ್ವಲ್ಪ ರಶ್ ಇತ್ತು.
ಹ್ಮ್
ನೀವು ಆ ಒಂದು ಬೆಡ್ ಅಲ್ಲಿ ಸುಮ್ಮನೆ ಮಲ್ಕೊಂಡಿದ್ರಿ. ನಾನು ಯಾಕೆ ಇವ್ರು ಮಲಗಿದ್ದಾರೆ ನಾನು ಒಂದ್ ಕಡೆ ಬೇರೆ ಅಡ್ಮಿಷನ್ ಆಗಿದ್ರೆ ನಾವು ನಮ್ಮ ಹಾಸ್ಪಿಟಲ್ ಜ್ವರ ಮಾಡ್ತಾರೆ, ನೀವು ಹಂಗೆ ಮಲಗಿದ್ರಿ.
ಹ್ಮ್
ಫಸ್ಟ್ ಅವ್ರಿಗೆ ನೋಡಿ ಆಮೇಲೆ ನೋಡೋಣ ನಿಮ್ ಲಾಸ್ಟ್ ದಿನ.
ಯಾಕಂದ್ರೆ ದೂರ್ಲಿಂದ ಬಂದಿದ್ದೆ ಸರ್, ಕುತ್ಕೊಳಕ ಭಾಳ ನೋವು ಬರೋದ್ರೆ, ಆಮೇಲೆ ಕುತ್ಕೊಳಕ್ ಇಷ್ಟೊತ್ತು ಕುತ್ಕೊಳಕ ಸಾಧ್ಯ ಇದೆ ಸರ್, ಅಷ್ಟು ನೋವು ಬರೋದು.
ಹಾ, ಕರೆಕ್ಟ್. ಹಾ ಹಾ, ಆಲ್ಮೋಸ್ಟ್ ಇವಾಗ 15 ನಿಮಿಷ ಆಯ್ತು.
ಹ್ಮ್ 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 ಮತ್ತೆ
15 ನಿಮಿಷ ಆದ್ರೆ ಕಂಟಿನ್ಯೂಸ್ ಆಗಿ ಕುತ್ಕೊಂಡೇ ಮಾತಾಡ್ತೀನಿ. ಆಮೇಲೆ ಫಸ್ಟ್ ನಾನು ಆಮೇಲೆ ಟ್ರೀಟ್ಮೆಂಟ್ ಅಲ್ಲಿಯೇ ಬಂದೆ. ಅಲ್ಲೇ ಬಂದು ಹೇಳ್ಬಿಟ್ಟು ಡೈರೆಕ್ಟ್ ಆಗಿ ಇಲ್ಲಿ ತಗೊಂಡು ಇಂಜೆಕ್ಷನ್ ಸ್ಟಾರ್ಟ್. ಫಸ್ಟ್ ಏನಾಗ ಇಂಜೆಕ್ಷನ್ ಕೊಟ್ಟನ ಫಸ್ಟ್ ದಿನ ಇಂಜೆಕ್ಷನ್ ಕೊಟ್ಟ ಫಸ್ಟ್.
ಹಾಂ, ಫಸ್ಟ್ ದಿನ, ಸೆಕೆಂಡ್ ದಿನನೂ ಓಡಿಸಾಡಿದೆ ಸರ್.
ಹಾ ಹಾ, ಫಸ್ಟ್ ದಿನ ಇಂಜೆಕ್ಷನ್ ಕೊಟ್ಟಾಗ ಹೆಂಗ್ ಅನ್ಸ್ತು ನಿಮ್ಗೆ? ಏನೇನೆಲ್ಲ ಇಂಪ್ರೂವ್ಮೆಂಟ್ ಆಯ್ತು, ಏನೇನೆಲ್ಲ ನಿಮ್ಗೆ ಮನಸ್ಸಿಗೆ ಏನ್ ಅನ್ಸ್ತು ನಿಮ್ಗೆ?
ಅದೇ ನೋವು ಕಡಿಮೆ ಆಯ್ತು ಸರ್, ನಿದ್ರೆ ಬಂದ್ರೆ ಅವತ್ತು ಸಾಯಂಕಾಲ ಏನು ಇಂಜೆಕ್ಷನ್ ಮಾಡಿದಾರೆ ಸರ್, ಬಟ್ ಹಂಗೆ ಸಮಾಧಾನ ಆಯ್ತು.
ಹಾ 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 ಹಾ
ಇನ್ನು ಕಾಲು ಸೆಳೀತಾ ಇತ್ತು.
ಹಾ
ನೆಕ್ಸ್ಟ್ ದಿನ ನೀವು ಇಂಜೆಕ್ಷನ್ ಮಾಡಿದ್ಮೇಲೆ ಕಾಲು ನರ ಜಗ್ಗ ಕಡಿಮೆ ಆಯ್ತು ಸರ್.
ಹಾ
ನೆಕ್ಸ್ಟ್ ದಿನ ಹಂಗ ಸೊಂಟ ನೋವು ಕಡಿಮೆ ಆಯ್ತು. ನನಗೆ ಹಗುರಾಗಿ ಓಡಾಡ್ಬೇಕನ್ನೋ ಒಂದು ಇದು ಬಂತು ಸರ್, ಮನಸ್ಸು ಬಂತು.
ಹಾ ಹಾ. ಅಲ್ಲಿವರೆಗೂ ಓಡಾಡೋದೇ, ಬಟ್ ನಿಮ್ಮ ಮನೋಬಲ ನಿಮಗೆ ತುಂಬಾ ಜಾಸ್ತಿ ಇದೆ, ನಾನು ನೋಡಿದೀನಿ. ಯಾಕಂದ್ರೆ ನಿಮ್ಮಷ್ಟು ಮನೋಬಲ ಇಲ್ಲ ನೋಡಿ. ಇವ್ರು ನೋಡಿ, ಕಾಲಿಲ್ಲದ್ರೆ ಎಲ್ಲರೂ ಎಷ್ಟು ಫಿಟ್ ಆಗಿದ್ದಾರೆ, ಎಷ್ಟು ಹೆಂಗಾಗಿದ್ದಾರೆ, ಚೆಸ್ಟ್ ಟಮ್ಮಿ ಇಲ್ಲ, ಎಷ್ಟು ಫಿಟ್ ಆಗಿದ್ದಾರೆ ಇವ್ರು, ಅಷ್ಟು ಮನೋಬಲ. ನಾನು ಕೂಡ ಒಂದ್ ರೌಂಡ್ ವಾಕ್ ಮಾಡಪ್ಪ ಅಂದ್ರೆ 10 ರೌಂಡ್ ಮಾಡೋಷ್ಟು ಇವ್ರಿಗೆ ಮನಸ್ಸಲ್ಲಿ ಅಷ್ಟು ತಾಕತ್ತಿದೆ.
ಹ್ಮ್
ಸೊ ನಾನು ಅದನ್ನ ನೋಡಿದ್ರೆ, ನಾನು ಫಸ್ಟ್ ಟೈಮ್ ನೀವು ಬಂದಾಗ ನಾನು ಹೇಳಿದೆ, ಏನಂತ ಹೇಳಿದೆ ಅಂತ, ಮೇಡಮ್ ಅವ್ರು ಇದ್ರು ಅವತ್ತು.
ಹ್ಮ್
ನಾನು ಹೇಳಿದ್ದು, ಸರ್ ಸೊಂಟ ನೋವು, ಕಾಲ್ ಜಗ್ಗದು, ಕಾಲುರಿ, ಎಲ್ಲ ಕರೆಂಟ್ ಹೊಡೆದ ಹೊಡೆದು ಎಲ್ಲಾನು ಕಮ್ಮಿ ಮಾಡ್ಕೊಡ್ತೀನಿ. ಯಾಕಂದ್ರೆ ಅದು ಆಲ್ರೆಡಿ ನಾನು ಮಾಡಿದೀನಿ, ಎಕ್ಸ್ಪೀರಿಯನ್ಸ್ ಇದೆ ನನಗೆ. ಇದನ್ನು ಎಕ್ಸ್ಪೀರಿಯನ್ಸ್ ಇದೆ, ಬಟ್ ಅದು ಡಿಪೆಂಡ್ಸ್ ಆನ್ the body. ಇವಾಗ ಕಟ್ ಮಾಡುವಾಗ ಎಷ್ಟು ಸ್ಪೈನಲ್ ಕಾರ್ಡ್ ಕಟ್ ಆಗಿದೆ ಅದು ಅದರಲ್ಲಿ ಅದಾದ್ಮೇಲೆ MRI ಮಾಡಿರ್ತಾರೆ, ಅದರಲ್ಲಿ ಟೈಮ್ಸ್ ಗೊತ್ತಾಗಲ್ಲ ಅಂದಾಜು ಅದು.
ಹ್ಮ್ ಹ್ಮ್
ಹಂಗಾಗಿ ನಾನು ಇದನ್ನ ನಾನು ಗ್ಯಾರಂಟಿ ಕೊಡಲ್ಲ, ಇದನ್ನ ನಾನು ಗ್ಯಾರಂಟಿ ಕಂಪ್ಲೀಟ್ 100% ಮೇಲ್ ಮಾಡ್ತೀನಿ ಅಂತ ನಾನು ನಿಮ್ಗೆ ಹೇಳಿದೆ. ಯಾವ್ದು ಕರೆಕ್ಟಾ ಸರ್? ಸೊ ಅದ್ರ ಪ್ರಕಾರ ನೀವು ಆಯ್ತು ಸರ್, ಇದನ್ನ ಮೇಲ್ ಮಾಡಿದ್ರೆ ಸಾಕು, ಅಟ್ಲೀಸ್ಟ್ ಹೆಂಗ ಕುತ್ಕೊಂಡು ಹೆಂಗ ನಿಂತ್ಕೊಂಡಾರ ಇರ್ತೀನಿ ನೋವು ಇಲ್ದಂಗೆ.
ನೋವು ಕಡಿಮೆ ಆದ್ರೆ ಸಾಕಂತ ಸರ್.
ಹಾ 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 ನೀವು ಸರ್ಜರಿಗಿನ್ನ ಮುಂಚೆ ಇರ್ತಕ್ಕಂಥ ಸಮಸ್ಯೆ ಏನಿತ್ತಲ್ಲ ಆ ಸಮಸ್ಯೆನ ಸರಿ ಮಾಡ್ತೀನಿ.
ಹ್ಮ್
ಸರ್ಜರಿ ಆದ್ಮೇಲೆ ಈ ಎಕ್ಸ್ಟ್ರಾ ಆಡ್ ಆಗಿದೆಯಲ್ಲ ಅದನ್ನ ನಾನು ಆಡ್ ಮಾಡೋದು ಕಷ್ಟ ಅಂತ ಹೇಳಿದೆ. ಬಟ್ ಗ್ಯಾರಂಟಿ ಕೊಡಕ್ ಆಗಲ್ಲ ಅಂತ ನಾನು ಹೇಳಿದ್ದು, ಅಡ್ಮಿಷನ್ ಮಾಡ್ಕೊಂಡಿದ್ದು. ಬಟ್ ನೀವು ಇಂಪ್ರೂವ್ಮೆಂಟ್ ಆಗಿದ್ದ ರೀತಿ ನೋಡಿ ನನಗೆ ಸಂತೋಷ ಆಗ್ತದೆ sir. Like from day one ಇಂದ ನೀವು ನಾನು ನೋಡ್ದಂಗೆ ಸ್ವಲ್ಪ ನಿಂತ್ಕೊಂಡ್ರಿ.
ಹ್ಮ್
ಫಸ್ಟ್ ಒಂದು 10 ಸೆಕೆಂಡ್ ಕೂಡ ನಿಮ್ಗೆ ಹಿಂಗೆ ವಿತೌಟ್ ವಾಕರ್ ನಿಂತ್ಕೊಳಕ್ ಆಗ್ತಿರ್ಲಿಲ್ಲ. ಅದಾದ ತಕ್ಷಣ ಇಮಿಡಿಯೇಟ್ ಆಗಿ ನೀವು ಲಾಂಗ್ ಅವರ್ಸ್ ನಿಂತ್ಕೊಂತ ಹೋದ್ರಿ. ಅದಾದ್ಮೇಲೆ ಸೆಕೆಂಡ್ ಡೇ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ. ಆಮೇಲೆ ವಿತೌಟ್ ವಾಕರ್ ಸ್ವಲ್ಪ ನಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಥರ್ಡ್ ಡೇ ಏನಾಯ್ತು ಸರ್, ನೀವು ಹೇಳ್ತಾರೆ?
ಅದ ಮೂರನೇ ದಿನ ಸರ್ ನೋವು ಪೂರ್ತಿ ಸೊಂಟ ನೋವು ಎಲ್ಲ ಕಡಿಮೆ ಆದ್ರ ನನಗೆ ಓಡಾಡ್ಬೇಕಂತ ಮನಸ್ಸು ಮಂಗ್ ಹೊಡ್ಸಂಗಂತ.
ಹ್ಮ್
ಯಾಕಂದ್ರೆ ಇಷ್ಟ ದಿನ ಮಕ್ಕಳ ನೋವು ತಿಂದನ ಸರ್, ನೋವು ಕಡಿಮೆ ಆಗಿದ್ದಕ್ಕೆ ಎದ್ದು ಓಡಾಡ್ಬೇಕಂತ 10 ನಿಮಿಷ ಮಕ್ಕನದು ಮತ್ತೆ ಓಡಾಡೋದು ಸರ್, 10 ನಿಮಿಷ ಮಕ್ಕನದು ಓಡಾಡ ಸಮಾಧಾನ ಅನಿಸ್ತಾರೆ.
ಹ್ಮ್ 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 ಹ್ಮ್. ಹಾ, ನಿಮಗೆ ಒಂಥರ ರೆಕ್ಕೆ ಬಂದಂಗೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮನಿಕಣದ ಓಡಾಡೋದು, ಮನಿಕಣದ.
ಹ್ಮ್ ಹ್ಮ್ ನನಗೆ ಸಿಟ್ಟು ಸರ್, ಓಡಾಡ್ಬೇಕು ಮಕ ಮುಖ ಹ್ಞೂ ಹ್ಞೂ ಚಟ್ನ ಎದ್ದು ಓಡಾಡ್ತಾರೆ ಸರ್.
ಓಕೆ. ಹಾ, ಹಠ ಛಲ ಅದು ಮುಂಚೆಯಿಂದ ಇತ್ತು. ಹೌದೌದು.
ಈಗ ಇನ್ನೊಂದು ನನಗೆ ನಂಬಿಕೆ ಬಂದದ ಸರ್, ನಡೀತೇನೆ ಅನ್ನೋ ನಂಬಿಕೆ ಬಂದದ ಸರ್.
ಹಾ ಹಾ, ನೀವು ಪೂರ್ತಿ ನಡೀತೀರಾ ಮುಂಚೆ ತರ ಅಂತ. ಹಾ, ಆಮೇಲೆ ಮೊನ್ನೆ 5ನೇ ದಿನ ಅವತ್ತು ಫಸ್ಟ್ ಇದ್ ಮಾಡಿದಾಗ ಅವತ್ತು ಎಷ್ಟು ದಿನ ನಡೆದ್ರೆ ವಿತೌಟ್ ಸಪೋರ್ಟ್ ನೀವು ನಡೆದ್ರಲ್ಲ ಅವತ್ತು ಒಂದು 5-6 ರೌಂಡ್
ಹ್ಞೂ ಒಂದು 6 8 ರೌಂಡ್ ಓಡಾಡಿ ಸರ್.
ವಿತೌಟ್ ಸಪೋರ್ಟ್, ವಿತೌಟ್ ವಾಕರ್.
ಹಾಂ, ವಿತೌಟ್ ಸರ್. ಹ್ಞೂ
ನೀವು ಇವ್ರಿಗೆ ಮುಖ್ಯವಾಗಿ ಏನಂದ್ರೆ ಇಷ್ಟ ದಿನ ನಡೆದಿಲ್ದಿರೋದ್ರಿಂದ ಬಾಡಿ ಚೆನ್ನಾಗಿ ಚೈತನ್ಯ ತಗೊಂತೈತೆ, ಮನಸ್ಸಿಗೆ ಏನೋ ಬಿದ್ಬಿಡ್ತಾನೋ ಒಂದು ಭಯ.
ಹ್ಞೂ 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 ಹೆದರಿಕೆ ಸರ್.
ಹಂಗಾಗಿ ಯಾರು ಹಿಡ್ಕೊಳಲ್ಲ ಅವರು, ಹಿಡ್ಕೊಂಡ್ರೆ ಹಿಂಗೆ ಹಿಂಗೆ ಮುಂದೆ ಯಾರೋ ಒಬ್ರು ಇರ್ಬೇಕು.
ಹ್ಞೂ ಹಾಂ, ಮುಂದೆ ಇರ್ಬೇಕು ಸರ್ ಅವರು.
ಅದೊಂದು ಸ್ವಲ್ಪ ಸ್ವಲ್ಪ ಅಳುಕು, ಒಂದು ಆ ಒಂದು ಭಯ ಇನ್ನೂ ಸ್ವಲ್ಪ.
ಬ್ಯಾಲೆನ್ಸ್ ಇಲ್ಲ ಸರ್.
ಯಾಕಂದ್ರೆ ಯಾವತ್ತು ನಡೀಲಿಲ್ದರು ಅದು 4-5 ಅದು 1000 1200 ದಿನ ಆಗಿದೆ.
ಹ್ಞೂ ಹ್ಞೂ
ಅವಾಗಿಂದ ನಡೆದಂಗೆ ಇವಾಗ ಫಸ್ಟ್ ಟೈಮ್ ನಡೆಯುವಾಗ ಒಂದು ಮನಸ್ಸಿನಲ್ಲಿ ಒಂದು ಅಳುಕು ಇದ್ದೇ ಇರುತ್ತೆ. ಅದು ಆ ಒಂದು ಅಳುಕನ್ನ ನೀವು ಇವಾಗ ಬಿಡ್ರಿ ಸರ್, ಏನ್ ತೊಂದ್ರೆ ಇಲ್ಲ, ನಿಮ್ಗೆ ಫಿಸಿಕಲ್ ಇಂಪ್ರೂವ್ಮೆಂಟ್ ಆಗ್ತಾ ಆಗ್ತಾ ನೀವು ಬಿಡ್ತೀರಾ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದಾದ್ಮೇಲೆ ನಾನು ಬ್ಲಡ್ ಟೆಸ್ಟ್ ಮಾಡಿಸಿದ್ದೆ. ಬ್ಲಡ್ ಟೆಸ್ಟ್ ಅಲ್ಲಿ ಮುಖ್ಯವಾಗಿ ಇವ್ರಿಗೆ ಕೆಲವು ಸ್ವಲ್ಪ ಪ್ಯಾರಾಮೀಟರ್ ಸ್ವಲ್ಪ ಚೇಂಜಸ್ ಇತ್ತು, ಅದನ್ನ ಸರಿ ಮಾಡೋಣ ಅಂತ ನಾವು ಅದಕ್ಕೆ ಇಂಜೆಕ್ಷನ್ ಸ್ಟಾರ್ಟ್ ಮಾಡಿದ್ವಿ, IV injections. ಅದು ಸರಿ ಆಗ್ತಾ ಸರಿ ಆಗ್ತಾ ಹೋಯ್ತು. ಆಮೇಲೆ ಡಯಟ್ ಸ್ಟಾರ್ಟ್ ಮಾಡಿದ್ಮೇಲೆ ಕಂಪ್ಲೀಟ್ ಆಗಿ ಅವ್ರಿಗೆ ಮೇನ್ಲಿ ಡಯಟ್ ನಾನು ಏನ್ ಹೇಳಿದ್ರು ಮಾಡ್ತಾರೆ, ಅದೊಂದು ಸಂತೋಷ. ನಾವು ಇಂಥ ತಿಂದ್ರೆ ತಿಂತೀರಾ, ಇಂಥ ತಿನ್ಬೇಡ ಅಂತ ತಿನ್ನಲ್ಲ.
ಹ್ಞೂ
ಆ ಒಂದು ಡಯಟ್ ಮಾಡ್ತಿರೋದ್ರಿಂದ ನಿಮ್ಗೆ ಬೇಗನೆ ರಿಸಲ್ಟ್ ಸಿಕ್ಕಿದೆ.
ಹ್ಞೂ
ಯಾಕಂದ್ರೆ ಡಯಟ್ ಅಲ್ಲೇ ಮೇಯ್ನು ವರ್ಕ್ ಅದು. ಇವಾಗ ನಾವು ಕೆಲವು ಡಯಟ್ ಕೊಡ್ತೀವಲ್ಲ, ಅದ್ರಲ್ಲಿ ಒಳ್ಳೆ ಫ್ಯಾಟ್ ಇರುತ್ತೆ, ಗುಡ್ ಫ್ಯಾಟ್. ಆ ಡಿಸ್ಕ್ ಪ್ರಾಬ್ಲಮ್, ಡಿಸ್ಕ್ ಅಂದ್ರೆ ನಥಿಂಗ್ ಬಟ್ ಫ್ಯಾಟ್ ಸರ್, ಅದು ಅಂತ ಒಂಥರ ಜೆಲ್. ಅದು ಕಟ್ ಮಾಡುವಾಗ ಅದನ್ನ ಕಟ್ ಅದೊಂಥರ ಆಗ್ಬಿಡುತ್ತೆ.
ಹ್ಞೂ
ಸೊ ಆ ಜೆಲ್ ಅದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ಬೇಕು. ಏನಾಗಿರುತ್ತೆ ಅಂತಂದ್ರೆ ಈ ಜೆಲ್ ಕಮ್ಮಿ ಆಗ್ಬಿಟ್ಟು ಹಿಂಗ್ ಹೋಗಿ ಸ್ಪೆಲ್ ಕಡ್ಕೊಂಡು ಕುತ್ಕೊಂಡಿರುತ್ತೆ. ನಾವೇನ್ ಮಾಡ್ತೀವಿ ಅದನ್ನ ಹಿಂದಕ್ಕೆ ಅದು ಕರೆಕ್ಟ್ ಜೆಲ್ಲು ಅದಕ್ಕೆ ಬೇಕಾಗಿರೋ ಪೌಷ್ಟಿಕಾಂಶ ಸಿಕ್ಕರೆ ನಾರ್ಮಲ್ ಆಗಿ ದಪ್ಪ ಹೈಟ್ ನಾರ್ಮಲಿ ಬಂದ್ಬಿಟ್ಟು ಕರೆಕ್ಟ್ ಜಾಗ ಬಂದು ಕುತ್ಕೊಳ್ಳುತ್ತೆ. ಬಟ್ ಇಲ್ಲಿ ಏನಾಗುತ್ತೆ ಕಂಡೀಷನ್ಸ್ ಅಲ್ಲಿ, ಈಗ ಮುಂದೆ ಹೋಗಿರುತ್ತಲ್ಲ, ನಾವು ಅದಕ್ಕೆ ಮುಂದೆ ಯಾಕೆ ಬಂತು ಅನ್ನೋ ಪಾಯಿಂಟ್ ಮೇಲೆ ಮರ್ತ್ಬಿಡ್ತೀವಿ. ಮುಂದೆ ಬಂದೈತಾ ಸರಿ ಅದು ಕಟ್ ಮಾಡೋಣ, ಈ ತರ ಆಪರೇಷನ್ ಅದು ಕಟ್ ಮಾಡ್ಬಿಟ್ಟು ಇದು ಮಾಡೋಣ.
ಹ್ಞೂ
ಸೊ ಅದು ಕಟ್ ಮಾಡಿದಾಗ ಇನ್ನು ಮೂಲ ಕಾರಣ ಹಂಗೆ ಇದೆಯಲ್ಲ, ಇನ್ನೂ ಸ್ವಲ್ಪ ಜರುಗುತ್ತೆ, ಇನ್ನು ಜರಿಗೆ ಬರ್ತಾನೆ ಇರುತ್ತೆ. ಹಂಗಾಗಿ ಒಂದು ಆಪರೇಷನ್, ಒಂದು 3-4 ಇಯರ್ಸ್ ಆದ್ಮೇಲೆ ಇನ್ನೊಂದು ಆಪರೇಷನ್, ಇನ್ನೊಂದು 3-4 ಇಯರ್ಸ್ ಇನ್ನೊಂದು ಆಪರೇಷನ್. ಅದು ಆಪರೇಷನ್ ಮಾಡಿ ಮಾಡಿ ಅವನು ಸಾಕಾಗ್ಬಿಟ್ಟು ಹಂಗೆ ಇದಾಗ್ಬಿಡ್ತಾರೆ. ಹಾಗಾಗಿ ಮೂಲ ಕಾರಣಕ್ಕೆ ಹುಡುಕಿ ಹುಡುಕಿ ತೆಗೆದು ಅದು ಕೊನೆಗೆ ಈ ತರ ಇದಾಗಿ ಬಂತದ. ಸೊ ಇವಾಗ ಎಷ್ಟು ರೌಂಡ್ ನಡೀತಿರ ಸರ್? 8 ರೌಂಡ್ 8 ರೌಂಡ್ ಆರಾಮ್ ನಡೀತಾರೆ Without support.
ಒಂದು 8 ರೌಂಡ್ ನಡೀತದೆ ಸರ್. ಹ್ಞೂ ನಡೀತದೆ.
ದಿನಕ್ಕೆ ಎಷ್ಟು ಸರಿ ನಡೀತಿದ್ದೀರಾ? ಬೆಳಗ್ಗೆ ಸಾಯಂಕಾಲ?
ದಿನ ಒಂದು 4 ಸರಿ ನಡೀತದೆ.
ಬೆಳಗ್ಗೆ ಒಂದ್ಸರಿ, ಮಧ್ಯಾಹ್ನ, ಸಾಯಂಕಾಲ, ಆ ತರ 4 ಸರಿ ಆರಾಮ.
4 ಸರಿ ಸಾಯಂಕಾಲ. ಹ್ಞೂ ನೀವು ಇನ್ನೂ ಹೆಚ್ಚಿಗೆ ಪ್ರೆಷರ್ ಹಾಕ್ಬೇಡ್ರಿ ಅಂತ ಹೇಳಿದ್ರಿ ಸರ್.
ಹೌದು. ಹಾ, ಯಾಕಂದ್ರೆ ಸ್ಟಾರ್ಟಿಂಗ್ ಈಗ ಮುಖ್ಯವಾಗಿ ಮಂಡಿನಲ್ಲಿ ನಿಮ್ಗೆ ಸರ್ ಅದು ಸ್ವಲ್ಪ ACL tear ಇತ್ತು.
ಹಂಗಾಗಿ ಒಂದು ಸ್ವಲ್ಪ. ಹ್ಞೂ
ಆ ACL tear ಇರುತ್ತೆ, ಇನ್ನು ಮಂಡಿ ಸ್ಟೇಬಲ್ ಆಗ್ತಾ ಇದೆ. ನೀವು ನಿಂತ್ಕೊಂಡ್ರೆ ಮಂಡಿ ಈ ತರ ಈ ತರ ಈ ತರ ಶೇಕ್ ಆದಂಗೆ ಆಗೋದು.
ಶೇಖರ್.
ಇವಾಗ ಸ್ಟೆಬಿಲಿಟಿ ಬಂದಿದೆಯಲ್ಲ, ಇವಾಗ ಸ್ಟೆಬಿಲಿಟಿ ಬಂದಿದೆ.
ಹಾಂ, ಬಂದೆ ಸರ್.
ಅದು ಇನ್ನೊಂದು ಸ್ವಲ್ಪ ದಿನಕ್ಕೆ ಅದು ಸ್ಟೆಬಿಲಿಟಿ ಕಂಪ್ಲೀಟ್ ಆಗಿ ಹೀಲ್ ಆಗುತ್ತೆ. ನಾವು ಕೊಡ್ತಕ್ಕಂತ ಮಂಡಿ ಒಳಗಡೆ ಕೊಡ್ತಕ್ಕಂತ ಕೆಲವು ಇಂಜೆಕ್ಷನ್ಸ್ ಯಾವತ್ತೂ ನಾವು ಸ್ಟಿರಾಯ್ಡ್ ಕೊಡಲ್ಲ. ಸ್ಟಿರಾಯ್ಡ್ ಕೊಟ್ರೆ ಇದು ಕಲರ್ ಚೇಂಜ್ ಆಗ್ಬಿಡುತ್ತೆ ಸರ್. ಇದು ನೋಡಿ ಬ್ಲಾಕ್ ಇದೆಯಲ್ಲ, ಇದು ಬ್ಲಾಕ್ ಇರೋದು ವೈಟ್ ವೈಟ್ ಆಗ್ಬಿಡುತ್ತೆ ಸ್ಟಿರಾಯ್ಡ್ ಕೊಟ್ರೆ.
ಹ್ಞೂ
ನಿಮ್ಗೆ ಆಲ್ಮೋಸ್ಟ್ ಒಂದು 2 ರಿಂದ 3 ಕೊಟ್ಟಿದ್ದೇನಲ್ವಾ, 2ರಿಂದ 3 ಬಟ್ಟೆ ಒಂಚೂರು ವೈಟ್ ಆಗಿಲ್ಲ.
ಹ್ಞೂ ಹ್ಞೂ.
ಸೊ ಇದನ್ನು ಅಷ್ಟೇ, ಮತ್ತೆ ಸ್ಟಿರಾಯ್ಡ್ ಕೊಟ್ರೆ ಅವತ್ತು ಆ ಮೊಮೆಂಟಿಗೆ ಮಾತ್ರ, ಮತ್ತೆ ಅದು ನೆಕ್ಸ್ಟ್ ಕಂಟಿನ್ಯೂ ಆಗಲ್ಲ ಅದು.
ಹ್ಞೂ.
ಸೊ ಹಂಗಾಗಿ ನಿಮ್ಗೆ ಅದು ಕೊಟ್ಟಿರೋದ್ರಿಂದ, ಕೊಟ್ಟಿರ್ತಕ್ಕಂಥ ಇಂಜೆಕ್ಷನ್ ಅದು ಏನ್ ಮಾಡುತ್ತೆ, ಹೀಲ್ ಮಾಡುತ್ತೆ. ಅಂದ್ರೆ ಅರ್ದಿರ್ತಕ್ಕಂಥ ದಾರಗಳನ್ನ ಈ ಕಡೆ 8 ದಾರನೂ ಅದು ರೀಜನರೇಷನ್ ಕೆಪಾಸಿಟಿ ಮಾಡುತ್ತೆ, ಈ ಕಡೆ ಇರೋ ದಾರಗಳು ಕೂಡ ರೀಜನರೇಷನ್ ಕೆಪಾಸಿಟಿ ಮಾಡಿ ಮತ್ತೆ ಬಳಕಣ ತರ ಮಾಡ್ಬಿಟ್ಟು ಒಂದಕ್ಕೊಂದು ಅಟ್ಯಾಚ್ ಮಾಡಿಸುತ್ತೆ. ಇದು ನಾನು ಅಲ್ಲಿ ಹಾಕ್ತಕ್ಕಂಥ ಮೇನ್ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಇದು.
ಇಷ್ಟೇನಾ?
ಮೂವ್ಮೆಂಟ್ ಮಾಡಕ್ ಬರ್ತಿರಲ್ಲ ಇಷ್ಟ.
ಒಂದು ದಬಾಕ್ ಬರ್ತಿದ್ರು ಸರ್.
ಒಂದ್ಸರಿ ಮಲ್ಕೊಂಡು ನೀವು ಕಾಲು ಸೊಂಟ ಅಂದೆಲ್ಲ ಒಂದ್ಸರಿ ಮಾಡಿ. ಆ ಕಡೆ ಫುಲ್ ಎರಡು ಮೇಲೆ, ಫುಲ್ ಎರಡು, ಫುಲ್ ಹಂಗೆ ಈ ಕಡೆ ಮಡ್ಚಿ ಸೊಂಟ ಇದೇ ಎಕ್ಸರ್ಸೈಸ್ ರೆಗ್ಯುಲರ್ ಆಗಿ ಇದು ಸ್ವಲ್ಪ ಮೇಲೆ ಬರಬೇಕು, ಇದು ಬಟ್ ಮುಂಚೆ ಕಂಪೇರ್ ಮಾಡಿದ್ರೆ ನೀವು ಇನ್ನೂ ಬೆಟರ್ ಆಗಿ ಮಾಡ್ತಾ ಇದ್ದೀರಾ. ಸೊ ಆಯ್ತು ಆಯ್ತು, ಒಂದು ರೌಂಡ್ ವಾಕ್ ಮಾಡ್ತೀರಾ?
ಜೋ.
ಸರ್, ಇವಾಗ ಓಡಾಡಿದ್ರಿ ಚೆನ್ನಾಗಿ. ನಿಮ್ಗೆ ಓಡಾಡಿದಾಗ ಹಿಂಗ ಅನುಭವ ಹೆಂಗಾಯ್ತು ಸರ್?
ನಾನು ಮರ್ತ ಬಿಡಿ ಸರ್, ಓಡಾಡ್ ನನಗೆ ಕಾಲು ಬರ್ತಾವ ಇಲ್ಲ ಅಂತಂದು ಮರ್ತ್ ಬಿಡಿ ಸರ್. ಇಲ್ಲಿ ನಿಮ್ಮ ಇಲ್ಲಿ ಡಾಕ್ಟರ್ ಇಲ್ಲ ಆಸ್ಪತ್ರೆ ರಾಕೇಶ್ ಸರ್ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಈಗ ಓಡಾಡಕ್ ಧೈರ್ಯ ಬಂದದ ಸರ್, ಬರ್ತಾವಂತ ಧೈರ್ಯ ಬಂದೈತಿ. ಈಗ ಇಲ್ಲಿ ಓಡಾಡಿ ನೋಡಿದ್ನಲ್ಲ ಸರ್, 10 ಸುತ್ತ ಓಡಾಡಿದ್ರು ಸ್ವಲ್ಪ ಜವ್ ಬರ್ತಾವ, ನನಗೆ ಬರ್ತಾವಂತ ಇದೇ ಆಗೈತ್ರಿ, ನಂಬಿಕೆ ಬಂದೈತಿ ಆರಾಮ ಆಗ್ತೇನೆ ಅಂತ. ಆದ್ರೆ ಯಾರ ಆಪರೇಷನ್ ಮಾಡ್ಸ್ಕೊಬೇಡ್ರಿ ಅಂತ ಹೇಳ್ತೇನೆ ಸರ್ ಕೈ ಮುಗಿದು. ಎಲ್ಲಾರ ತೋರ್ಸಿರ್ಲಿ ಅವರು ಆಪರೇಷನ್ ಇಲ್ದಂಗ ಇಂಜೆಕ್ಷನ್ಯಾಗ ಮಾಡ್ಸಿ ಗುಣ ಮಾಡ ಅಂತಾರ ಹುಡುಕ್ಯಂತ ಟ್ರೀಟ್ಮೆಂಟ್ ತಗೋರ್ಲಿ ಅಂತ ಹೇಳ್ತೇನೆ ವೀಕ್ಷಕರಿಗೆ.
ಗುಣ ಮಾಡೋ ಅಂತಾರದು. ಸ್ನೇಹಿತರೆ, ಅದೇ ಮುಖ್ಯವಾಗಿ ಇವರು ಇವಾಗ ನಡೀತಾ ಇದ್ದಾರೆ. ಮುಖ್ಯ ಅವ್ರಿಗೆ ಆ ಒಂದು ಲೈಫಲ್ಲೇ ನಾನು ನಡೀತೀನಿ ಅಂತಕ್ಕಂಥ ಒಂದು ಫೀಲಿಂಗೇ ಹೋಗ್ಬಿಟ್ಟಿತ್ತು, ಒಂದು ಭಾವನೆ ಇರಲಿಲ್ಲ. ಇವಾಗ ಆಲ್ಮೋಸ್ಟ್ ನನಗೆ ಅನ್ಸಿದ ಪ್ರಕಾರ ಮುಂಚೆಗೂ ಇವಾಗಲೂ ಆಲ್ಮೋಸ್ಟ್ ನಡೀತಾ ಇದ್ದಾರೆ. ಮುಂಚೆ ಯಾರೋ ಮುಂದೆ ಯಾರೋ ಒಬ್ರಿದ್ರೆ ಅವ್ರಿಗೆ ಮನಸ್ಸಿಗೆ ಒಂದು ಸ್ಟ್ರೆಂತ್ಗೋಸ್ಕರ ಬಿಟ್ಬಿಟ್ಟು ಒಂದು ಆ ಭಯ ಇನ್ನೂ ಇದೆ ಮನಸ್ಸಲ್ಲಿ. ಬರ್ತಾ ಬರ್ತಾ ಸ್ಟ್ರೆಂತ್ ಆಗ್ತಾ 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 ಇಂಪ್ರೂವ್ಮೆಂಟ್ ಆಗುತ್ತೆ. ಕೊಟ್ಟಿರ್ತಕ್ಕಂಥ ಮೆಡಿಸಿನ್ಸ್ ಬರ್ತಾರೆ. ಇನ್ನು ವಾರಕ್ಕೆ ಒಂದ್ಸರಿ ಜಸ್ಟ್ ಬಂದು ಟ್ರೀಟ್ಮೆಂಟ್ ತಗೊಳಕ್ಕೆ ಹೇಳಿದ್ವಿ. ನಂದು ಸ್ವಲ್ಪ ಸೆಷನ್ಸ್ ಇಲ್ಲ ಕಂಪ್ಲೀಟ್ ಆದ್ಮೇಲೆ ಅವರು ಕಂಪ್ಲೀಟ್ ಆಗಿ ಮುಂಚೆ ಇದೆಲ್ಲ ಸೆಷನ್ ಸ್ಟಾರ್ಟ್ ಹಾಕಿರೋ ಮುಂಚೆ ಒಂದು 10 ವರ್ಷದ ಮುಂಚೆ ಅವ್ರು ಹೆಂಗ್ ನಡ್ಕೊಂಡು ಓಡಾಡ್ಕೊಂಡಿದ್ರು ಅದೇ ಒಂದು ಪೊಸಿಷನ್ಗೆ ಬರ್ತಾರೆ. ಆ ಒಂದು ಪೊಸಿಷನ್ ಬರ್ಕೊಂಡು ಅವ್ರು ಕೆಲಸ ಮಾಡ್ಕೊಂಡು ಅವ್ರ ಕುಟುಂಬ ನೋಡ್ಕೊಂಡು ಅವ್ರ ಮಕ್ಕಳು ನೋಡ್ಕೊಂಡು ಚೆನ್ನಾಗಿ ಉಟ್ಕೊಂಡು ಅಷ್ಟಿದ್ರೆ ನಮ್ಗೆ ಅದೇ ಸಂತೋಷ. ಯಾಕಂದ್ರೆ ನಾವು ಇದನ್ನ ಭಗವಂತನ ಹತ್ರ ಕೇಳಿ ಕಲ್ತಿರ್ತಕ್ಕಂಥ ಒಂದು ವಿದ್ಯೆಗೆ ಅವಾಗ ಒಂದು ಬೆಲೆ ಸಿಗುತ್ತೆ ಅಂತ ನಾನು ನನ್ನ ಕಡೆಯಿಂದ ಯೂಟ್ಯೂಬ್ ವೀಕ್ಷಕರಿಗೆ, ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಏನ್
ದಯಮಾಡಿ ಹೇಳ್ತೇನ್ರಿ, ಯಾರು ಆಪರೇಷನ್ ಮಾಡಿಸ್ಕೊಬೇಡ್ರಿ. ಅವ್ರು ಹೇಳಿದ್ರು ಆಪರೇಷನ್ ಮಾಡಿಸ್ಕೊಬೇಡ್ರಿ ಯಾವುದೇ ಕಾರಣಕ್ಕೂ. ಈ ಇಂಜೆಕ್ಷನ್ಯಾಗ ಆರಾಮ್ ಮಾಡ್ಕೇರಿ ಅಂತ ನಾನು ಹೇಳ್ತೇನೆ ಸರ್. ಯಾಕಂದ್ರೆ ನಾನು ನೋವು ತಿಂದಿದ್ದೀನಿ, ಇನ್ನೊಬ್ರಿಗೆ ನೋವು ತಿನ್ಬೇಡ್ರಿ ಅಂತ ಹೇಳ್ತೇನೆ ಸರ್. ಆದ್ರೆ ಈ ಡಾಕ್ಟರ್ ರಾಕೇಶ್ ಸರ್ ಹತ್ರ ಬಂದು ತೋರ್ಸಿರಿ, ಬಹಳ ಆರಾಮಾಕೈತಿ. ನಂದು ಓವರ್ ಆಗಿತ್ತು, ಸ್ವಲ್ಪ ಡಿಸ್ಕ್ ಬಲ್ಜ್ ಇದ್ದರೆ ತೋರ್ಸ್ಕೊಂಡ್ರೆ 3 ದಿನಕ್ಕೆ ಆರಾಮಾಗ್ತಾರೆ ಇಲ್ಲಿ ನೋಡಿದೀನಿ. ಆದ್ರೆ ನಂದು 3-4 ವರ್ಷದ ನನಗೆ ಟೈಮ್ ಬೇಕಂತ ಹೇಳಿದ್ದಾರೆ. ನಾನು ಇಲ್ಲೆಲ್ಲರನ್ನು ವಿಚಾರ ಮಾಡಿದೀನಿ, ಗಡಾನ ಆರಾಮಾಗಿದ್ದಾರೆ ಹೇಳ್ ಸ್ವಲ್ಪ.
ನೀವು ಬೇರೆ ಬೇರೆ ಪೇಷಂಟ್ ನೋಡೋದು ಹೆಂಗ್ ಅನ್ಸುತ್ತೆ?
ಹ್ಞೂ ಸರ್, ನಾನು ಬೇರೆ ಬೇರೆ ಎಲ್ಲರನ್ನು ವಿಚಾರ ಮಾಡಿದ್ದೀನಿ. ಅವ್ರು 3 ದಿನಕ್ಕೆ 4 ದಿನಕ್ಕೆ ಆರಾಮಾಗ್ತಾ ಇದಾರೆ.
ಯೂಶಲಿ ನಾವು 5 ದಿನ ಅಷ್ಟೇ ಟೈಮ್ ಕೊಡೋದು, ಯಾಕಂದ್ರೆ 5 ದಿನಕ್ಕೆ ರೆಡಿ ಆಗ್ಬಿಡ್ತಾರೆ, ಈ ತರ ರೆಡಿ ಆಗ್ತಾರೆ.
ಹ್ಮ್
ನಿಮ್ದು ಆಲ್ಮೋಸ್ಟ್ 5 ದಿನಕ್ಕೆ ಅನ್ಕೊಂಡಿದ್ ರಿಸಲ್ಟ್ ಬಂತು. ಸ್ವಲ್ಪ ವೀಕ್ನೆಸ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ IB weakness improvement ಆಗುತ್ತೆ.
ಹ್ಮ್.
ಸೊ ನಿಮ್ಗೆ ಇದನ್ನ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು ಸರ್. ನಮ್ಮ ನಂಬಿ ಟ್ರೀಟ್ಮೆಂಟ್ ತಗೊಂಡಿದ್ರು ಅದು ಮುಖ್ಯ. ಯಾಕಂದ್ರೆ ನಾವು ಟ್ರೀಟ್ಮೆಂಟ್ ಕೊಡೋರಷ್ಟೇ, ವಾಸಿ ಮಾಡೋದು ಭಗವಂತ. ಭಗವಂತ ವಾಸಿ ಮಾಡಿದ್ದೇನೆ. ಭಗವಂತ ಇನ್ನೂ ನಿಮ್ಗೆ ಶಕ್ತಿ ಕೊಟ್ಟು ಕಂಪ್ಲೀಟ್ ಆಗಿ ನೀವು ನಡೆಯೋ ತರ ಮಾಡ್ಲಿ, 100% ನಡೆಯೋ ತರ ಮಾಡ್ಲಿ ಅಂತ.